ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್, ಇವತ್ತಿನ ಕಾರ್ಯಕ್ರಮದಲ್ಲಿ ವೀಕ್ಷಕರೇ ಮಧುಮೇಹ diabetes ಬಗ್ಗೆ ಮಾತನಾಡೋಣ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಮಂದಿ ಶುಗರ್ನಿಂದ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ ಅಂತಾನೆ ಹೇಳಬಹುದು. ಹಾಗಾದ್ರೆ ಈ ಶುಗರ್ ಬರೋದಕ್ಕೆ ಕಾರಣ ಏನು, ಇದರ ಲಕ್ಷಣಗಳು ಯಾವ ರೀತಿ ಇರುತ್ತೆ, ನಿಜಕ್ಕೂ ಶುಗರ್ ಬಂದ್ರೆ ಸ್ವೀಟನ್ನ ತಿನ್ಲೇಬಾರ್ದಾ ಅಥವಾ ಯಾವ್ಯಾವ ಸ್ವೀಟನ್ನ ತಿನ್ನಬಹುದು ಅನ್ನೋ ನಿಮ್ಮೆಲ್ಲ ಪ್ರಶ್ನೆಗಳಿಗೆ Dr Ansari ಉತ್ತರಗಳನ್ನ ನೀಡ್ತಾ ಹೋಗ್ತಾರೆ. ಅವ್ರು ನಮ್ಮ ಜೊತೆ ಇದ್ದಾರೆ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಾಯ್ ಡಾಕ್ಟರ್, ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ.
ಎಸ್ ಡಾಕ್ಟರ್, ಮಧುಮೇಹ diabetes ಈಗಂತೂ ಎಲ್ರಿಗೂ ಚಿಕ್ಕ ವಯಸ್ಸಿಂದನೇ ಶುಗರ್ ಪ್ರಾಬ್ಲಮ್ ಬಂದ್ಬಿಡುತ್ತೆ ಅಂತಲೇ ಹೇಳಬಹುದು. ಸಣ್ಣ ಸಣ್ಣ ಮಕ್ಕಳಿಗೆ ಚಾಕ್ಲೇಟ್ ತಿನ್ಬೇಕಂತ ಆಸೆ ಇರುತ್ತೆ, ಬಟ್ ಶುಗರ್ ಇರೋದ್ರಿಂದ ತಿನ್ನಬಾರ್ದು.
ಖಂಡಿತ.
ಸೊ ಯಾಕೆ ಇತ್ತೀಚಿನ ದಿನಗಳಲ್ಲಿ ಶುಗರ್ ಪುಟ್ಟ ಪುಟ್ಟ ಮಕ್ಕಳಿಗೂ ಕೂಡ ಬರ್ತಾ ಇದೆ? ಸೊ ಬರೋದಕ್ಕೆ ರೀಸನ್ ಏನು, ಇದರ ಲಕ್ಷಣಗಳು ಯಾವ ರೀತಿ ಇರುತ್ತೆ, ಕಾರಣ ಏನು ಅಂತ?
ಸೊ ಈಗ ಇವತ್ತಿನ ವಿಷಯ ಬಗ್ಗೆ ನಾವು ಆ, ಚರ್ಚೆ ಮಾಡ್ತೀವಿ ಅಂದರೆ ಸಕ್ಕರೆ ಕಾಯಿಲೆ ನಾವು ಹೇಳ್ತೀವಿ ಅಥವಾ ಮಧುಮೇಹ ಅಂತ ನಾವು ಹೇಳಿ ಕರಿತೀವಿ.
ಹ್ಮ್
ಸೊ ಇದು ಮಧುಮೇಹ ಏನಿದನ್ನ ನಾವು ಒಂದು ಲೈಫ್ ಸ್ಟೈಲ್ ಡಿಸೀಸ್ ಅನ್ನೋದು ಹೇಳೋದು, ಅದ್ರ ಜೊತೆ ಮೆಟಬಾಲಿಕ್ ಡಿಸಾರ್ಡರ್ ಅಂತ. ಸೊ ಎರಡೂ ಒಂದು ಕಡೆ ಡೆಫಿನೆಟ್ಲಿ ಟ್ರೂ ಅಂತ ನಾವು ಹೇಳ್ತೀವಿ. ಅಂದರೆ ಸೊ ದೇಹ ಒಳಗಡೆ ಡೆಫಿನೆಟ್ಲಿ ನಮ್ಮ ದಿನದಲ್ಲಿ ಚಟುವಟಿಕೆ ಅಥವಾ ಆ್ಯಕ್ಟಿವಿಟೀಸ್ ಆಗಬೇಕು ಅಂದರೆ ಬರೀ ಶಾರೀರಿಕ ಅಂತ ಅಲ್ಲ, ಸೆಲ್ಯುಲರ್ ಮೆಟಬಾಲಿಸಮ್, ಬ್ರೈನ್ ಫಂಕ್ಷನಿಂಗ್ ಎಲ್ಲರದು ಆಗಬೇಕು ಅಂದರೆ ನಮಗೆ ಎನರ್ಜಿ ಬೇಕಾಗುತ್ತೆ, ಫ್ಯೂಲ್ ಬೇಕಾಗುತ್ತೆ ಅಂತ.
ಹೌದು.
ಸೊ ಇದನ್ನು ನಾವು ಡೆಫಿನೆಟ್ಲಿ ಏನು ಆಹಾರ ನಾವು ತೊಗೊಳ್ತೀವಿ ಅಥವಾ ಏನು ತಿನ್ಬಿಡ್ತೀವಿ ಅದ ಮೂಲಕ ನಮಗೆ ಡೆಫಿನೆಟ್ಲಿ ಸಪ್ಲೈ ಆಗುತ್ತೆ.
ಹ್ಮ್
ಸೊ ಹೊಟ್ಟೆ ಹೋಗ್ಬಿಟ್ಟು ಫ್ರುಕ್ಟೋಸ್, ಗ್ಲೂಕೋಸ್, ಸುಕ್ರೋಸ್ ಅದೆಲ್ಲ ಡೆಫಿನೆಟ್ಲಿ ಯುನೋ ಕ್ಲಾಸಿಫೈ ಆಗಿ ಬೇಸಿಕ್ ಮಾಲಿಕ್ಯೂಲ್ಸ್ಗೆ ಬಂದುಬಿಡುತ್ತೆ ಅಂತ. ಸೊ ಯಾವಾಗ ಈ ಬ್ಯಾಲೆನ್ಸಿಂಗ್ ಮೆಕ್ಯಾನಿಸಮ್ ಅಂದರೆ ದೇಹ ಒಳಗಡೆ ಒಂದು ಎಷ್ಟು ಮಟ್ಟಿಗೆ ಅವಶ್ಯಕತೆ ಇದ್ದರೆ ಅಷ್ಟು ಮಟ್ಟಿಗೆ ಯುನೋ ಶುಗರ್ ಲೆವೆಲ್ಸ್ ಇಟ್ಕೊಂಡು ಉಳಿದಿರೋದು ಎಕ್ಸೆಸ್ ಲೆವೆಲ್ಸ್ನ ಬೇರೆ ಕಡೆ ಸ್ಟೋರೇಜ್ ಮಾಡುವಂಥದ್ದು ಕೆಲಸ ಮಾಡ್ತಾರೆ ಇನ್ಸುಲಿನ್ ಅಂತ.
ಹ್ಮ್
ಸೊ ಈ ಇನ್ಸುಲಿನ್ ಅನ್ನೋದು ಒಂದು ಹಾರ್ಮೋನ್ ಮೇದೋಜೀರಕ ಗ್ರಂಥಿ ಪ್ಯಾನ್ಕ್ರಿಯಾಸಿಂದ ರಿಲೀಸ್ ಆಗುತ್ತೆ.
ಹ್ಮ್
ಸೊ ಯಾವಾಗ ನಾವು ಪ್ಯಾನ್ಕ್ರಿಯಾಸಲ್ಲಿ ಹೇರ್ ಫೇರ್ ನೋ ಯುನೋ ಸಮಸ್ಯೆ ನೋಡುವಂಥದ್ದಾಗಿರ್ಬೋದು ಅಥವಾ ಇನ್ಸುಲಿನ್ ಪ್ರಮಾಣದಲ್ಲಿ ಹೇರ್ಫೇರ್ ನೋಡುವಂಥದ್ದಾಗಿರ್ಬೋದು, ಮೇ ಬಿ ಒಂದು ಕಡೆ ಇನ್ಸುಲಿನ್ ಕರೆಕ್ಟ್ ರಿಲೀಸ್ ಆಗ್ತಾ ಇದ್ದರೆ ಸಹ ಕಾರ್ಯಕ್ಷಮತೆಯಲ್ಲಿ ಹೇರ್ಫೇರ್ ಉಂಟಾಗುತ್ತೆ. ಆ ಟೈಮ್ ಡೆಫಿನೆಟ್ಲಿ ಈ ಬ್ಯಾಲೆನ್ಸಿಂಗ್ ಮೆಕ್ಯಾನಿಸಮ್ ತಪ್ಪಿಸುತ್ತೆ. ಸೊ ಡೆಫಿನೆಟ್ಲಿ ಆ ಟೈಮ್ಗೆ ನಾರ್ಮಲ್ಗಿಂತ ಹೆಚ್ಚು ಉಳ್ಕೊಡೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಸೊ ಡೆಫಿನೆಟ್ಲಿ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಹಿಂದೆ ನೋಡಿದಾಗ ಆಲ್ಮೋಸ್ಟ್ ಸೆಲೆಕ್ಟ್ ಗ್ರೂಪ್ ಆಫ್ ಪೀಪಲಲ್ಲಿ ಬರ್ತಿತ್ತು. ಅಂದರೆ ಈಗ ಯಾರು ಒಬ್ಬರು ವ್ಯಕ್ತಿಗೆ ಡೆಫಿನೆಟ್ಲಿ ಶುಗರ್ ಬಂದಿದೆ ಅಂದರೆ ಅವ್ರ ವಯಸ್ಸನ್ನ ನೋಡಿದಾಗ almost fifty fifty five sixty ಇರ್ತಿತ್ತು ಅಂದರೆ.
ಹೌದು. ಹ್ಮ್ ನಿಜ.
ಬಟ್ ಇತ್ತೀಚೆಗೆ definitely maybe because of due to you know ಜಂಜಾಟಿಕ ಜೀವನ ಶೈಲಿ, ಒಂದು ಲೈಫ್ ಸ್ಟೈಲ್ ಅಂತ. ಸೊ ಈಗ ಲೈಫ್ ಸ್ಟೈಲ್ಗೆ ಬಂದಾಗ ಬರೀ ಒಂದೇ ಕಾರಣ ಅಂತ ಟಚ್ ಅಪ್ ಮಾಡುವಂಥದ್ದು ಯುನೋ ಕಷ್ಟ ಆಗುತ್ತೆ ಅಂತ. It is a multiple factor ಅಂತ ನಾವು ಹೇಳ್ತೀವಿ.
hmm
ಸೊ ಅದರಲ್ಲಿ ಡೆಫಿನೆಟ್ಲಿ ಸೆಡೆಂಟ್ರಿ ಹ್ಯಾಬಿಟ್ಸ್ ಒಂದಿದೆ ಅಂತ.
ಹ್ಮ್
ಸೊ ಬರೀ ತಿನ್ನೋದು, ಮಲ್ಗೋದು, ಊಟ ಮಾಡೋದು, ಕೆಲಸ ಮಾಡೋದು, ಮಲ್ಗೋದು, ಎಕ್ಸಸೈಸ್ ಇಲ್ಲ, ಆ್ಯಕ್ಟಿವಿಟೀಸ್ ಇಲ್ಲ ಅಂತ.
ಹ್ಮ್
ಮತ್ತು ಬೊಜ್ಜುತನ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇರುವಂಥದ್ದು. ಸೊ ದೇಹದ ತೂಕ ತುಂಬ ಇಂಪಾರ್ಟೆಂಟ್. ಸೊ ಇದು ಒಂದು ಕಾರಣ. ಒಬೆಸಿಟಿ Because obesity ಇರೋದ್ರಿಂದ ಇನ್ಸುಲಿನ್ ರೆಸಿಸ್ಟೆನ್ಸ್ ಹೆಚ್ಚಾಗ್ತಾ ಇದೆ.
ಹ್ಮ್
ಸೊ ಡೆಫಿನೆಟ್ಲಿ ಇದು ಒಬೆಸಿಟಿ ಅಂತ ನಾವು ಹೇಳ್ತೀವಿ. ತದನಂತರ ನಾವು ನೋಡುವಂಥದ್ದು ಸ್ಟ್ರೆಸ್ಫುಲ್ ಕಂಡೀಷನ್ಸ್ ಹೆಚ್ಚಾಗ್ತಾ ಇರೋದು. ಸೊ ಒಂದು ಕಡೆ ಕೆಲಸ ಕಡೆ ಗಮನ, ಬೇರೆ ಪರ್ಸ್ನಲ್ ಇಶ್ಯೂಸ್ ಆಗಿರ್ಬೋದು, ತುಂಬ ಮಾನಸಿಕ ಖಿನ್ನತೆಗೆ, ಡಿಪ್ರೆಷನ್ಗೆ ಹೋಗ್ತಾರೆ, ಥಿಂಕಿಂಗ್ ಜಾಸ್ತಿ, ಓವರ್ ಥಿಂಕಿಂಗ್, ಬ್ರೂಡಿಂಗ್ ಮಾಡುವಂಥದ್ದಾಗಿರ್ಬೋದು.
ಹ್ಮ್
ಅದ್ರ ಜೊತೆ ಹ್ಯಾಬಿಟ್ಸ್ಗಳು ಆಗಿರ್ಬೋದು, ತಂಬಾಕು ಸೇವನೆ, ಟೊಬ್ಯಾಕೊ ಕನ್ಸಂಪ್ಷನ್, ಆಲ್ಕೋಹಾಲ್ ಕನ್ಸಂಪ್ಷನ್, ಇದೆಲ್ಲ ಡೆಫಿನೆಟ್ಲಿ ಒಂದು ಕಡೆ ದೇಹನ ಇಂಪ್ಯಾಕ್ಟ್ ಮಾಡ್ತಾ ಬರ್ತಾ ಇರ್ತಾರೆ. ಸೊ ಚಿಕ್ಕ ಮಕ್ಕಳಲ್ಲಿ ಕೂಡ ಡೆಫಿನೆಟ್ಲಿ ಯುನೋ ಸಮಸ್ಯೆ ಕಂಡು ಬರ್ತಿರುವಂಥದ್ದು. ಇದಕ್ಕೆ ಒಂದು ಕಾರಣ ಅಂತ ನಾವು ಜೆನೆಟಿಕ್ ಫ್ಯಾಕ್ಟರ್ ಅಂತ ನಾವು ನೋಡ್ತೀವಿ. ಅಂದರೆ ಸೊ ಅಪ್ಪ ಅಮ್ಮನಿಂದ ಬಂದಿರ್ಬೋದು, ಮೇ ಬಿ ಅವ್ರ ಫ್ಯಾಮಿಲಿ ಟ್ರೀ ಒಳಗಡೆ ಯಾರಿಗಾದ್ರೂ ಇತ್ತು ಅಂದರೆ ಸೊ ಖಂಡಿತವಾಗ್ಲೂ ನೆಕ್ಸ್ಟ್ ಜನ್ರೇಷನ್ ಬರಬೇಕು ಅಂದರೆ ಖಂಡಿತ ನೆಸೆಸಿಟಿ ಇಲ್ಲ, ಮೊಮ್ಮಕ್ಕಳಿಗೆ ಕ್ಯಾರಿ ಓವರ್ ಆಗೋ ಸಾಧ್ಯತೆ ಅತಿ ಹೆಚ್ಚಿರುತ್ತೆ.
ಹ್ಮ್
ಸೊ ಇದೇ ಒಂದು ಕಾರಣ ಇರುವಂಥದ್ದು. ಅಂದರೆ ಡೆಫಿನೆಟ್ಲಿ ಯುನೋ ವಂಶ ಪಾರಂಪರಿಕ definitely it is going down the you know family tree ಅಂತ ನಾವು ಹೇಳುವಂಥದ್ದು.
hmm
ಅದ್ರ ಜೊತೆ ಅದ್ರ ಜೊತೆ ಡೆಫಿನೆಟ್ಲಿ ಪ್ಯಾನ್ಕ್ರಿಯಾಸಲ್ಲಿ ಏನಾದ್ರು ತೊಂದರೆ ಉಂಟಾಯಿತು, ಕ್ರೋನಿಕ್ ಪ್ಯಾನ್ಕ್ರಿಯಾಟೈಟಿಸ್ ಆಗಿರ್ಬೋದು. ಸೊ ಈ ಸಾಕಷ್ಟು ಕಾರಣದಿಂದ ಡೆಫಿನೆಟ್ಲಿ ಏನೋ ಒಂದು you know almost fifty five sixteen ಅಂತ ಬರುವಂಥದ್ದು ಇತ್ತೀಚೆಗೆ ಹೆಚ್ಚಾಗಿದೆ ಅಂತ ನಾವು ಡೆಫಿನೆಟ್ಲಿ ತಿಳಿಸ್ತೀವಿ.
ಓಕೆ, ಈಗ diabetes ನ ಲಕ್ಷಣಗಳು ಯಾವ ರೀತಿ ಇರುತ್ತೆ ಅಂತ ಹೇಗೆ ಗೊತ್ತಾಗುತ್ತೆ? ಹೌದು ನನಗೆ ಶುಗರ್ ಇದೆ ಅಂತ ಮೊದಲಿಗೆ ಒಬ್ಬ ಪರ್ಸನ್ಗೆ ಹೇಗೆ ಗೊತ್ತಾಗುತ್ತೆ ಡಾಕ್ಟರ್?
ಸೊ ಈಗ ಅದರಲ್ಲಿ ಡೆಫಿನೆಟ್ಲಿ ಕ್ಲಾಸಿಕಲ್ ಸಿಮ್ಟಮ್ಸ್ ಮತ್ತು ಹಾಲ್ಮಾರ್ಕ್ ಸಿಮ್ಟಮ್ಸ್ ಇರುವಂಥದ್ದು.
ಹ್ಮ್
ಸೊ ಇದರಲ್ಲಿ ಎಲ್ಲರದಲ್ಲಿ ಎಲ್ಲ ಸಿಮ್ಟಮ್ಸ್ ಕಂಡು ಬರಬೇಕು ಅಂದರೆ ನೆಸೆಸಿಟಿ ಇಲ್ಲ. ಸೊ ಆಲ್ಮೋಸ್ಟ್ ಈ ಎಂಬತ್ತು ಪ್ರತಿಶತ ಜನಗೆ ಯಾವುದೋ ಒಂದು ಲಕ್ಷಣಗಳು ಅಥವಾ ಗುಣಲಕ್ಷಣಗಳು ನಮಗೆ ಸೂಚನೆಗಳು ಸಿಗ್ತಾ ಬರ್ತಾ ಇರುತ್ತೆ ಅಂದರೆ.
ಹ್ಮ್
ಸೊ ಇದರಲ್ಲಿ ಡೆಫಿನೆಟ್ಲಿ ಮೆಟಬಾಲಿಸಮ್ ಇಂಪ್ಯಾಕ್ಟ್ ಆದಾಗ ದಾಹ ಜಾಸ್ತಿ ಆಗುವಂಥದ್ದು, ಇನ್ಕ್ರೀಸ್ ಥರ್ಸ್ಟ್ ಹೇಳ್ತೀವಿ, ಯೂರಿನೇಷನ್ ಜಾಸ್ತಿ ಆಗ್ತಾ ಬರ್ತಾ ಇರುವಂಥದ್ದು. ಸೊ ಡೆಫಿನೆಟ್ಲಿ ಸ್ಪೆಷಲಿ ರಾತ್ರಿ ಹೊತ್ತು ನಾವು ನೋಡ್ತೀವಿ ನಾಕ್ಟರ್ನಲ್ ಯೂರಿನೇಷನ್ ಜಾಸ್ತಿ ಆಗುತ್ತೆ, ಡಾಕ್ಟರ್ ನಾಲ್ಕೈದು ಸತಿ ಎದ್ದೊಡಬೇಕು ಅಂತ.
ಹ್ಮ್ ಹ್ಮ್
ಸೊ ಆ ಥರ ಸಮಸ್ಯೆ ನಾವು ನೋಡ್ತೀವಿ.
ಹೌದು.
ತದನಂತರ ಹೆಚ್ಚಾಗಿ ಸುಸ್ತಾಗುವಂಥದ್ದು, ಸೊ ಫಟೀಗ್ ಅಂತ ನಾವು ಹೇಳುವಂಥದ್ದು. ಸೊ ಇದು ಒಂದು ಪ್ರೊಪೋರ್ಷನೇಟ್ ಇರೋದಿಲ್ಲ. ಒಂದು ಹತ್ತು ನಿಮಿಷ ಕೆಲಸ ಮಾಡಿದ್ರೆ, ಹದಿನೈದು ನಿಮಿಷ ಕೆಲಸ ಮಾಡಿದ್ರೆ ಸುಸ್ತಾಗ್ತಾ ಇದೆ ಡಾಕ್ಟರ್, ತುಂಬ ಟಯರ್ಡ್ ಆಗಿಬಿಟ್ಟಿದ್ದೀವಿ, ಬೆವರು ಜಾಸ್ತಿ ಬರುವಂಥದ್ದು.
ಹ್ಮ್
ಅವರಲ್ಲಿ ಡೆಫಿನೆಟ್ಲಿ ಹಾಲ್ಮಾರ್ಕ್ ಸಿಮ್ಟಮ್ ಅಂದರೆ ವೆಯ್ಟ್ ಲಾಸ್ ಅಂತ. ಸೊ ಡಾಕ್ಟರ್ ನಾವು ಏನು ಡಯಟ್ ಮಾಡ್ತಾ ಇಲ್ಲ, ಏನು ಎಕ್ಸಸೈಸು ಮಾಡ್ತಾ ಇಲ್ಲ, ನಾಲ್ಕೈದು ಕೆ ಜಿ ಕಡಿಮೆ ಆಗಿದ್ದೀವಿ ಒನ್ ಟೂ ತ್ರೀ ಮಂತ್ಸ್ ಒಳಗಡೆ ಅಂತ. ಸೊ ಡೆಫಿನೆಟ್ಲಿ ಇದು ಒಂಥರ ಸಿಮ್ಟಮ್ಸ್ ನಾವು ನೋಡ್ತೀವಿ, ಅಂದರೆ ವೆಯ್ಟ್ ಲಾಸ್ ಆಗುವಂಥದ್ದು.
ಹ್ಮ್
ಅದ್ರ ಜೊತೆ ರಿಪೀಟೆಡ್ ಆಗಿ ಇನ್ಫೆಕ್ಷನ್ಸ್ ಬರ್ತಾ ಇರುತ್ತೆ, ಅಂದರೆ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಸ್ ಫ್ರೀಕ್ವೆಂಟ್ ಆಗುವಂಥದ್ದು. ಅವ್ರಿಗೆ ತಿಂಗಳೇ ಒಂದು ಸತಿ ಎರಡು ಸತಿ ಒಮ್ಮೆಗೆ ಲೋ ಗ್ರೇಡ್ ಫೀವರ್ ಜ್ವರ ಬರ್ತಾ ಇರುವಂಥದ್ದು. ಸೊ ಪದೇ ಪದೇ ಜ್ವರ ಬರ್ತಾ ಇದೆ ಡಾಕ್ಟರ್, ಏನು ಕಾರಣ ಗೊತ್ತಿಲ್ಲ, ತಿಂಗಳೇ ಒಂದು ಸತಿ ಎರಡು ಸತಿ ಅದು ಹಾಗೇ ಆಗುತ್ತೆ ಅಂತ. ಮೇ ಬಿ ತಿಂಗಳೇ ಒಂದು ಸತಿ ಎರಡು ಸತಿ ಕಫ ಕಟ್ಟಿರ್ಬೋದು ಅಂತ ಅವ್ರಿಗೆ. ಸೊ ಇದು ಒಂದು ಏಟಿಪಿಕಲ್ ಸಿಮ್ಟಮ್ಸ್ ಅಂತ.
ಹ್ಮ್
ಏನೋ ಒಂದು ಗಾಯ ಇದ್ದರೆ ಅದು ಮಾಯೋದಿಲ್ಲ, ಅಂದರೆ ಗಾಯ ವಾಸಿ ಆಗಬೇಕು ಅಂದರೆ ಒಂದು ಫೈವ್ ಡೇಸ್ ಸೆವೆನ್ ಡೇಸ್ ಬೇಕಾಗುತ್ತೆ. ಇನ್ಫೆಕ್ಷನ್ಸ್ ಇರೋದ್ರಿಂದ ಅದು ಯುನೋ ಕ್ಯಾರಿ ಓವರ್ ಆಗ್ತಾ ಬರ್ತಾ ಇರುತ್ತೆ, ಡಿಲೇ ಆಗ್ತಾ ಇರುತ್ತೆ, ಒಂದು ಫಿಫ್ಟೀನ್ ಡೇಸ್ ಆಯಿತು, ಟ್ವೆಂಟಿ ಡೇಸ್. ಕೆಲವೊಮ್ಮೆಗೆ ಏನೋ ಅಂಗಾಲ್ ಉರಿ ಕಾಣಿಸುತ್ತೆ ಅಂತ.
ಸೊ ಅದ್ರ ಜೊತೆ ಏನೋ ಸ್ಕಿನ್ ಇಚ್ಚಿಂಗ್ ಅಂತ, ಸೊ ಬಾಯಲ್ಲಿ ಡೆಫಿನೆಟ್ಲಿ ಒಂಥರ ಫ್ರೂಟಿ ಓಡರ್ ಸ್ಮೆಲ್ ಬರುವಂಥದ್ದು, ತಲೆ ದಿಮ್ ಆಗುವಂಥದ್ದು, ತಲೆ ಸುತ್ತು ಬರುವಂಥದ್ದು, ಕಣ್ಣು ಮಂಜಾಗುವಂಥದ್ದು, ಬ್ಲರಿಂಗ್ ಆಫ್ ವಿಷನ್ ನೋಡ್ತೀವಿ. ಸಾಕಷ್ಟು ಕೇಸಸಲ್ಲಿ ಈ ಥರ ಸಿಮ್ಟಮ್ಸ್ ನಾವು ಡೆಫಿನೆಟ್ಲಿ ಸೂಚನೆಗಳು ಸಿಗುತ್ತೆ. ಬಟ್ ಯಾವ ಒಂದು ಕಡೆ ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ಕೇಸಸಲ್ಲಿ ಏನೂ ಸೂಚನೆಗಳು ಅಥವಾ ಸಿಮ್ಟಮ್ಸ್ ಇರೋದಿಲ್ಲ. ಏನೋ ಒಂದು ಆಕ್ಸಿಡೆಂಟಲ್ ಅಥವಾ ರ್ಯಾಂಡಮ್ ಫೈಂಡಿಂಗ್ ಆಗುತ್ತೆ.
ಹ್ಮ್
ಏನೋ ಒಂದು ಹುಷಾರು ತಪ್ಪಿಸಿದಾಗ ಡೆಫಿನೆಟ್ಲಿ ಯುನೋ ಹೋಗ್ತಾರೆ ವೈದ್ಯ ಕಡೆ.
ಹೌದು
ಸೊ ಚೆಕ್ ಮಾಡಿಸಿದಾಗ ಶುಗರ್ ಇದೆ ಗೊತ್ತಾಯಿತು. ಆ್ಯನ್ಯುವಲ್ ಹೆಲ್ತ್ ಚೆಕಪ್ಗೆ ಹೋಗಿದ್ದೀವಿ ಡಾಕ್ಟರ್, ಅಲ್ಲೇ ಬ್ಲಡ್ ಚೆಕಪ್ಪಲ್ಲಿ ಡೆಫಿನೆಟ್ಲಿ ಶುಗರ್ ಬಂತು. ಅಥವಾ ಯಾವುದೋ ಒಂದು ಡೆಂಟಲ್ ಪ್ರೊಸೀಜರ್ಗೆ ಹೋಗಿದ್ದೀವಿ, ಅಲ್ಲಿ ಚೆಕ್ ಮಾಡಿದಾಗ ನಮಗೆ ಗೊತ್ತಾಯಿತು ಅಂತ. ಸೊ ಈ ಥರ ಫ್ಲಕ್ಚುಯೇಷನ್ಸ್ ಎಲ್ಲರದಲ್ಲಿ ನಾವು ಡೆಫಿನೆಟ್ಲಿ ನೋಡ್ತೀವಿ.
ಹ್ಮ್ ಈಗ ಶುಗರ್ ಇರೋರು ಸ್ವೀಟ್ ತಿನ್ನಲೇಬಾರ್ದು, ಮುಟ್ಲೇಬಾರ್ದು ಅಂತ ಹೇಳ್ತಾರೆ. ಬಟ್ ಒಬ್ಬ ಮನುಷ್ಯನ ಬಾಡಿಗೆ ಉಪ್ಪು ಬೇಕು, ಖಾರ ಬೇಕು, ಹುಳಿ, ಸಿಹಿ ಎಲ್ಲನೂ ಬೇಕು. ಸೊ ಹಾಗಾದರೆ ಈ ಶುಗರ್ ಇರೋರು ಸ್ವೀಟನ್ನು ತಿನ್ನಲೇಬೇಕು ಅಂತ ಅನ್ಸಿದ್ರೆ ಯಾವ್ಯಾವ ಸಿಹಿ ಪದಾರ್ಥಗಳನ್ನು ತಿನ್ಬೋದು ಅಂತ? ಯಾಕಂದರೆ ಸಾಕಷ್ಟು ಮಂದಿಗೆ ಗೊತ್ತಿರೋದಿಲ್ಲ ಈ ವಿಚಾರ. ಶುಗರ್ ಇದೆಯಪ್ಪ, ನಾನು ಶುಗರಿಂದ ದೂರ ಇರಬೇಕು, ನಾನು ತಿನ್ನಬಾರ್ದು, ಆಸೆ ಇದ್ರೂ ತಿನ್ನಬಾರ್ದು ಅಂತ ಹೇಳ್ತಾರೆ. ಬಟ್ ಅವ್ರಿಗೂ ಕೂಡ ಇಂಥ ಐಟಮ್ಸ್ ತಿನ್ಬೋದು ಅಂತ ಒಂದಷ್ಟು ಪದಾರ್ಥಗಳು ಇವೆ ಅಂತ ಅನ್ಕೋತೀನಿ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ.
ಸಿ ಖಂಡಿತವಾಗ್ಲೂ ಈಗ ನಾವು ನಾವು ಮೆಟಬಾಲಿಸಮ್ ಅಥವಾ ದೇಹ ಒಳಗಡೆ ಅವಶ್ಯಕತೆ ನೀಡ್ ನೋಡಬೇಕಾದ್ರೆ ಬರೀ ಸ್ವೀಟ್ ತಿಂದರೆ ಶುಗರ್ ಬರುತ್ತೆ ಹೇಳೋದು ಕಷ್ಟ ಆಗುತ್ತೆ. It is definitely a myth ಅಂತ.
ಹೌದು. ಹ್ಮ್
ಬಟ್ ಯಾರಲ್ಲಿ ಶುಗರ್ ಇರುವಂಥದ್ದು ಅವ್ರು ಯುನೋ ಡೈರೆಕ್ಟ್ ಸ್ವೀಟ್ ಅಂಶನ ಹೆಚ್ಚು as far as possible avoid ಮಾಡುವಂಥದ್ದು.
ಹ್ಮ್
ಸೊ ಈಗ ನಾವು ಡೆಫಿನೆಟ್ಲಿ ನೋಡ್ತಾ ಬರ್ತಾ ಇರ್ತೀವಿ, ಅಂದರೆ ಸಾಕಷ್ಟು ಜನಕ್ಕೆ ನಾವು ಜಾಸ್ತಿ ಸ್ವೀಟ್ ತಿಂದ ನಂತರ ಶುಗರ್ ಬಂದಿದೆ ಆ ಥರ ಇರೋದಿಲ್ಲ.
ಹ್ಮ್
ಸೊ ಶುಗರಲ್ಲಿ ಡೆಫಿನೆಟ್ಲಿ ಅಥವಾ ಸಿಹಿ ಪದಾರ್ಥ ತಿಂದರೆ ಡೈರೆಕ್ಟ್ ಕ್ಯಾಲರೀಸ್ಗೆ ಕನ್ವರ್ಟ್ ಆಗುತ್ತೆ. ಸೊ ಅದು ಅತಿ ಹೆಚ್ಚು ಕ್ಯಾಲರೀಸ್, ಸೊ ಅದು ಶುಗರ್ ಲೆವೆಲ್ಸ್ನ ಇನ್ನೂ ಜಾಸ್ತಿ ಮಾಡುತ್ತೆ ಅಂತ.
ಹ್ಮ್ ಹ್ಮ್
ಸೊ ಇದರಲ್ಲಿ ಬರೀ ಸ್ವೀಟ್ ಅಂತ ಅಲ್ಲ, ಸೊ ಇದರದ್ದು ಯುನೋ ಸಾಕಷ್ಟು ಜನಕ್ಕೆ ಗೊತ್ತಿರೋದಿಲ್ಲ ಅಂದರೆ ಕ್ಯಾಲರಿ ಕನ್ಸಂಪ್ಷನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈಗ ಶುಗರ್ ಕಂಟ್ರೋಲ್ ಬರಬೇಕು ಅಂದರೆ ಅದರಲ್ಲಿ ಸೆಡೆಂಟ್ರಿ ಲೈಫ್ ಸ್ಟೈಲ್ ಒಂದು ಕಡೆ ಇರೋದು, ಆ್ಯಕ್ಟಿವ್ ಲೈಫ್ ಸ್ಟೈಲ್ ಮತ್ತು moderately active life style. So ಮೂರುಗೆ calorie consumption ಬೇರೆ ಬೇಕಾಗುತ್ತೆ. ಸೊ ಈಗ ನಿಮ್ಮ ಉದಾಹರಣೆ, ನಿಮ್ಮ ಹಸಿವು ಇದೆ, ಒಂದು ಎರಡೇ ಚಪಾತಿ ತಿನ್ನುವಂಥದ್ದು, ಒಂದು ದಿವಸ ಊಟ ಚೆನ್ನಾಗಿತ್ತು ಅಥವಾ ಬಿಸಿ ಇತ್ತು, ಒಂದು ಹೆಚ್ಚು ತಿನ್ಬಿಟ್ಟೆ ಚಪಾತಿನ.
ಹ್ಮ್ ಹ್ಮ್
ಸೊ ಇದು ಎಕ್ಸ್ಟ್ರಾ ಏನು ಚಪಾತಿ ತಿನ್ಬಿಟ್ಟಿದ್ದೀವಿ ನಾವು, ಅದೂ ಡೆಫಿನೆಟ್ಲಿ ಒಂಥರ ಕ್ಯಾಲರೀಸ್ಗೆ ಕನ್ವರ್ಟ್ ಆಗುತ್ತೆ. ಸೊ ಬರೀ ಸಿಹಿ ಅಂತ ಅಲ್ಲ, ಸೊ ಪೋರ್ಷನ್ ಸೈಜ್ ತುಂಬ ಇಂಪಾರ್ಟೆಂಟ್ ಆಗ್ತಾ ಬರ್ತಾ ಇರುತ್ತೆ.
ಹ್ಮ್
ಮತ್ತು ಶುಗರ್ ಇರೋರು ಸ್ವೀಟ್ ತಿನ್ನಲೇಬಾರ್ದು ಆ ಥರ ಖಂಡಿತ ಇಲ್ಲ. ಸೊ ಅಪ್ಪಿತಪ್ಪಿ ಒಂದು ಟೆನ್ ಫಿಫ್ಟೀನ್ ಡೇಸ್ಗೆ ಒಂದು ಸರಿ ಸ್ವೀಟ್ ತಿನ್ಬಿಟ್ರೆ ಸೊ ಡೆಫಿನೆಟ್ಲಿ ಏನು ತೊಂದರೆ ಇರೋದಿಲ್ಲ ಮಾಡ್ರೇಟ್ ಕ್ವಾಂಟಿಟೀಸಲ್ಲಿ.
ಹ್ಮ್
ಬಟ್ ಅದೇ ರೀತಿ ಯಾವ ಯಾವುದು ಇದನ್ನು ರೂಢಿ ಮಾಡಿಸ್ಬಾರ್ದು.
ಹ್ಮ್
ಸೊ ಡಾಕ್ಟರ್ ಹೇಳಿದ್ದಾರೆ ತಿನ್ನಿ ಅಂತ, ಸೊ ದಿನ ಏನೋ ಸ್ವೀಟ್ ಪದಾರ್ಥ ತಿನ್ನುವಂಥದ್ದು ಆ ಥರ ಡೆಫಿನೆಟ್ಲಿ ಒಂಥರ ಹ್ಯಾಬಿಟ್ ಮಾಡಬಾರ್ದು. So this becomes difficult. So ಒಂದು ಕಡೆ ಸ್ವೀಟ್ ತಿನ್ಬಿಟ್ಟೆ, ಸೊ ಮಾರ್ನಿಂಗ್ ದಿವಸ ಅಥವಾ ಆ ವಾರ ಒಳಗಡೆ ಡೆಫಿನೆಟ್ಲಿ ಒಂದು ಐದು ಹತ್ತು ನಿಮಿಷ ಎಕ್ಸ್ಟ್ರಾ ಎಕ್ಸಸೈಸ್ ಅಥವಾ ವಾಕಿಂಗ್ ಮಾಡಿ ಆ ಕ್ಯಾಲರೀಸ್ನ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ ಅಂತ. ಸೊ ಅದೇ ರೀತಿ ನ್ಯಾಚುರಲ್ ಸ್ವೀಟ್ಸ್ಗೆ ನಾವು ಹೇಳ್ತೀವಿ, ಅಂದರೆ ಫ್ರೂಟ್ಸಲ್ಲಿ ಡೆಫಿನೆಟ್ಲಿ ನ್ಯಾಚುರಲ್ ಶುಗರ್ಸ್ ಇರುತ್ತೆ ಅಂತ.
ಹ್ಮ್ ಹೌದು, ಡ್ರೈ ಫ್ರೂಟ್ಸ್.
ಸೊ ಯಾವುದು ಒಂದು ಫ್ರೂಟ್ ಖಂಡಿತ, ಸೊ ಯಾವುದು ಒಂದು ಫ್ರೂಟ್ ಪರ್ ಡೇ ತೊಗೊಂಡ್ರೆ ನಿಮ್ಮ ಡಾಕ್ಟರ್ ಅಡ್ವೈಸ್ ಮಾಡ್ತಾರೆ. ಸೊ ಶುಗರ್ ಲೆವೆಲ್ಸ್ ಎಷ್ಟಿದೆ ಅದು ನೋಡ್ಕೊಂಡು maybe half a fruit per day ಅಥವಾ ಒನ್ ಫ್ರೂಟ್ ಪರ್ ಡೇ ತೊಗೊಂಡ್ರೆ ಏನೂ ತೊಂದರೆ ಇರೋದಿಲ್ಲ ಅಂತ. So moderation is the key. ಮತ್ತು ಪೋರ್ಷನ್ ಸೈಜ್ ಆ್ಯಂಡ್ ಕ್ಯಾಲರಿ ಕಂಟ್ರೋಲ್ಗೆ ತುಂಬ ಗಮನ ಕೊಡಬೇಕಾಗತ್ತೆ.
ಹಾಗಾದರೆ ಸ್ವೀಟ್ ತಿನ್ನೋದ್ರಿಂದ ಶುಗರ್ ಬರೋದಿಲ್ಲ. ಸಾಕಷ್ಟು ಮಂದಿ ಹಾಗೆ ಅನ್ಕೊಂಡ್ಬಿಟ್ಟಿದ್ದಾರೆ, ನಾನು ಅತಿ ಹೆಚ್ಚಾಗಿ ಸ್ವೀಟ್ ತಿಂದೆ, ಸೊ ಹಾಗಾಗಿ ನನಗೆ ಶುಗರ್ ಬರ್ತಿದೆ. ಯಾಕಂದರೆ ಚಿಕ್ಕ ಮಕ್ಕಳಿಂದ ಅತಿ ಹೆಚ್ಚಾಗಿ ಯಾರು ಚಾಕ್ಲೇಟ್ಸ್ ತಿಂತಾ ಇರ್ತಾರೋ, ಡೈಲಿ ಚಾಕ್ಲೇಟ್ ತಿಂತಾ ಇರ್ತಾನೆ, ಅದಕ್ಕೆ ಶುಗರ್ ಬಂದಿದೆ ಅಂತ ಅನ್ಕೊಂಡ್ಬಿಡ್ತಾರೆ. ಸೊ ಸ್ವೀಟ್ಗೂ ಶುಗರ್ಗೂ ಯಾವುದೇ ಸಂಬಂಧ ಇಲ್ಲ, ಕ್ಯಾಲೋರಿಯಿಂದ ಶುಗರ್ ಬರುತ್ತೆ ಅಂತ ನೀವು ಹೇಳ್ತಾ ಇದ್ದೀರಾ.
ಖಂಡಿತ ಖಂಡಿತ ಖಂಡಿತ.
ಸೊ ಹಾಗೆ ಬೆಲ್ಲ ತಿಂದರೆ ಏನು ಪ್ರಾಬ್ಲಮ್ ಇರಲ್ವಾ ಡಾಕ್ಟರ್, ಶುಗರ್ ಇರೋರು?
ಸೊ ಈಗ ಇದರಲ್ಲಿ ನಾವು ಡೆಫಿನೆಟ್ಲಿ ಕೆಲವು ಫುಡ್ ಪದಾರ್ಥನ ನಾವು ನೋಡಲೇಬೇಕಾಗುತ್ತೆ. ಸೊ ಇದರಲ್ಲಿ ಜೇನುತುಪ್ಪ ಆಗಿರ್ಬೋದು, ಬೆಲ್ಲ ಆಗಿರ್ಬೋದು ಅಥವಾ ಸಕ್ಕರೆ ಅಂಶ ಆಗಿರ್ಬೋದು ಅಂತ.
ಹ್ಞೂ
ಸೊ ಮೂರು ನಾವು ನೋಡಿದಾಗ ಅದ್ರದ್ದು ಗ್ಲೈಸೆಮಿಕ್ ಇಂಡೆಕ್ಸ್ ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಸೇಮ್ ಇದೆ. ಸೊ ಸಕ್ಕರೆ ತಿಂದರೆ ಅಥವಾ ಬೆಲ್ಲ ತಿಂದರೆ, ಸೊ ಈಗ ಕೆಲವು ಜನ ಅಂದ್ಕೊಳ್ತಾರೆ definitely it is a healthy option ಅಂತ.
ಹ್ಞೂ
ಸೊ ಖಂಡಿತವಾಗ್ಲೂ ಹೆಲ್ದಿ ಅಂದರೆ ಆ ಪ್ರಾಸೆಸ್ಡ್ ಇರೋದಿಲ್ಲ. ಸೊ ಡೆಫಿನೆಟ್ಲಿ ಬೆಲ್ಲ ಎಲ್ಲ ಉಪಯೋಗಿಸ್ಬೋದು ಅಂದರೆ, but at the same time ಅಂದರೆ ಈಗ ನಾವು ಹೇಳ್ತೀವಿ ಸಣ್ಣ ಪುಟ್ಟ ಯುನೋ ಡ್ರಿಂಕ್ಸ್ ಅಥವಾ ಯಾವುದೋ ಒಂದು ಯುನೋ ಟೀ ಕಾಫಿ ತೊಗೊಂಡಾಗ you know sugarless tea coffee ತೊಗೊಂಡ್ರೆ ಭಾಳ ಒಳ್ಳೆಯದು ಕೆಲಸ ಮಾಡುತ್ತೆ ಅಥವಾ ಯುನೋ ಡೆಫಿನೆಟ್ಲಿ ಇಂಪ್ಯಾಕ್ಟ್ ಚೆನ್ನಾಗಿರುತ್ತೆ ಅಂತ. ಸೊ ಬೆಲ್ಲನೂ ಉಪಯೋಗಿಸಿದ್ರೆ ಡೆಫಿನೆಟ್ಲಿ ಲಿಮಿಟ್ ಒಳಗಡೆ ಯೂಸ್ ಮಾಡಬೇಕಾಗುತ್ತೆ. Because ಶುಗರ್ದು, ಬೆಲ್ಲದು, ಜೇನುತುಪ್ಪದು ಇದ್ರದ್ದು ಗ್ಲೈಸೆಮಿಕ್ ಇಂಡೆಕ್ಸ್ ನಾವು ನೋಡ್ತೀವಿ ಅಂದರೆ ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಸೇಮ್ ಇದೆ ಅಂದರೆ, ಮತ್ತು ಪೋರ್ಷನ್ ಸೈಜು, ಕ್ಯಾಲರಿ ಕೌಂಟು ಅದನ್ನು ಡೆಫಿನೆಟ್ಲಿ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ
ಸೊ ಬೆಲ್ಲ ತೊಗೊಂಡ್ರೆ ತಪ್ಪೇನಿಲ್ಲ, but as far as possible ಈ ಸ್ಮಾಲ್ ಥಿಂಗ್ಸ್ ಒಳಗಡೆ ಯುನೋ ಶುಗರ್ ಅಥವಾ ಬೆಲ್ಲ ಎಲ್ಲ ಅವಾಯ್ಡ್ ಮಾಡ್ತಾ ಬಂತ ಅಂದರೆ over period of time you know glycemic control ಬರಲಿಕ್ಕೆ ತುಂಬಾ ಹೆಲ್ಪ್ ಆಗ್ತಾ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ ಡಾಕ್ಟರ್, ಈಗ ಸ್ವೀಟ್ ಬೇಕೋ ಬೇಡವೋ ಗೊತ್ತಿಲ್ಲ, ಬಟ್ ಜನಗಳಿಗೆ ಟೀ ಕಾಫಿ ಅಂತೂ ಬೇಕೇ ಬೇಕು. ಊಟ ಇಲ್ಲದೆ ಇದ್ರೂ ಪರವಾಗಿಲ್ಲ, ಇದ್ದು ಬಿಡ್ತಾರೆ, ಬಟ್ ಟೀ ಕಾಫಿನ ಬಿಟ್ಟು ಇರೋದಿಲ್ಲ.
ಖಂಡಿತ.
ಶುಗರ್ ಇರೋರು of course without sugar tea coffee ಕುಡಿತಾರೆ, ಬಟ್ ನನಗೆ ಇಲ್ಲ ಸಕ್ಕರೆ ಇರೋ ಟೀ ಕಾಫಿನೇ ಬೇಕು ಅನ್ನೋರು. ಹಾಗಾದರೆ diabetes ಇರೋರು ಟೀ ಕಾಫಿ ಕುಡಿಬೋದಾ ಅಥವಾ ಕುಡಿಬಾರ್ದಾ ಅಂತ?
ಸಿ ಯಾವುದು ಒಂದು ಫುಡ್ ಪದಾರ್ಥ ತಿಂದರೆ ಅಥವಾ ತೊಗೊಂಡ್ರೆ ತೊಂದರೆ ಏನಿಲ್ಲ. ಸೊ ಇದರಲ್ಲಿ ಡಯಾಬಿಟಿಕ್ ಕಂಟ್ರೋಲ್ ಬರಬೇಕು ಅಥವಾ ಶುಗರ್ ಲೆವೆಲ್ಸ್ ಕಂಟ್ರೋಲ್ ಆಗಬೇಕಂದ್ರೆ you know definitely moderation maintain ಮಾಡಲೇಬೇಕಾಗತ್ತೆ.
ಹ್ಞೂ
So ಈ ಟೀನ ಕಾಫಿನ ಅಟ್ಲೀಸ್ಟ್ ದಿವಸಕ್ಕೆ ಒಂದು ಸತಿ ಎರಡು ಸತಿ ತೊಗೊಂಡ್ರೆ ತೊಂದರೆ ಇಲ್ಲ ಅಂತ.
With ಶುಗರ್.
but ಅದು ಅದೂ ಯುನೋ ಶುಗರ್ಲೆಸ್ ಇದ್ದರೆ ಒಳ್ಳೆಯದು.
ಹ್ಞೂ
because ಈ ಸ್ಮಾಲ್ ಥಿಂಗ್ಸಲ್ಲಿ ಡೆಫಿನೆಟ್ಲಿ ಹೆಲ್ಪ್ ಆಗ್ತಾ ಬರ್ತಾ ಇರುತ್ತೆ.
ಹ್ಞೂ
ಸೊ ಅಪ್ಪಿತಪ್ಪಿ ಏನೋ ಒಂದು ಸಿಕ್ಕಿಲ್ಲ, ಯುನೋ ಫೆಸಿಲಿಟಿ ಇರಲಿಲ್ಲ ಅಥವಾ ಯಾವ ಒಂದು ಕಡೆ ಹೋಗಿದ್ದೀವಿ ಅಲ್ಲಿ ಡೆಫಿನೆಟ್ಲಿ ಎಲ್ಲರಿಗೂ ಸಾಮಾನ್ಯವಾಗಿ ಪ್ರಿಪೇರ್ ಮಾಡಿರುವಂಥದ್ದು ಅದನ್ನು ಒಂದು ಅರ್ಧ ಕಪ್ ತೊಗೊಂಡಿದ್ದೀವಿ, ಸೊ ಅದರಲ್ಲಿ ಏನು ತೊಂದರೆ ಇರೋದಿಲ್ಲ.
ಹ್ಞೂ ಓಕೆ.
ಸೊ ಒಕೇಶ್ನಲಿ ಡೆಫಿನೆಟ್ಲಿ ಏನು ತೊಂದರೆ ಇರೋದಿಲ್ಲ. ಸೊ ಹ್ಯಾಬಿಟ್ನ as far as possible avoid ಮಾಡಲೇಬೇಕಾಗುತ್ತೆ.
ಹ್ಞೂ ಹ್ಞೂ ಇನ್ನು ಹೋಮಿಯೋ ಕೇರಲ್ಲಿ diabetes ಗೆ ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತಾರೆ, ಬೇರೆಯವ್ರಿಗೂ ಹೋಮಿಯೋ ಕೇರ್ಗೂ ಏನು ಡಿಫ್ರೆನ್ಸ್ ಇದೆ ಅಂತ ಡಾಕ್ಟರ್?
ಸೊ ಈಗ ಜನರಲಿ ನಾವು ಹೋಮಿಯೋ ಕೇರ್ ಒಳಗಡೆ ಬಂದಾಗ ನಾವು ಎಕ್ಸ್ಟರ್ನಲಿ ಯಾವುದೋ ಒಂದು ಸಪ್ಲಿಮೆಂಟ್ಸ್ ಕೊಡೋದಿಲ್ಲ. ನಾವು ಡೆಫಿನೆಟ್ಲಿ ಎಲ್ಲರಿಗೂ ಒಂದೇ ಸಮ ಔಷಧಿ ಇರೋದಿಲ್ಲ ಅಂತ. ಸೊ diabetes ಯಾಕೆ ಬಂತು ಮತ್ತು diabetes ಇಂದ ಅವ್ರಿಗೆ ಏನು ಸಮಸ್ಯೆ ಉಂಟಾಗ್ತಾ ಇದೆ, ಸೊ ತೊಂದರೆ ಏನು ಉಂಟಾಗ್ತಾ ಇದೆ, ಅವರಲ್ಲಿ ಏನು ಇಂಪ್ಯಾಕ್ಟ್ ತೋರಿಸ್ತಿದೆ ಮತ್ತು ಅವ್ರು ಹೇಗೆ ಅಡ್ಜಸ್ಟ್ ಮಾಡ್ತಿರೋದು, ಅವ್ರ ಲೈಫ್ ಸ್ಟೈಲ್ ಯಾವ ರೀತಿ ಇದೆ ಅಂತ. ಸೊ ಇದೆಲ್ಲ ನಾವು ಡೆಫಿನೆಟ್ಲಿ ಸ್ಟಡಿ ಮಾಡಲೇಬೇಕಾಗತ್ತೆ. ಸೊ ಇದೆಲ್ಲ ಸ್ಟಡಿ ಮಾಡುವಾಗ ಅವ್ರದ್ದು ಮೆಂಟಲ್ ಫಿಸಿಕಲ್ ಆಟ್ರಿಬ್ಯೂಟ್ಸ್ ಮುಖ್ಯ ಆಗ್ತಾ ಬರ್ತಾ ಇರುತ್ತೆ. ಸೊ ನಾವು ವ್ಯಕ್ತಿತ್ವಕ್ಕೆ ತಕ್ಕ ಮಟ್ಟಿಗೆ ಕೊಡುವಂಥದ್ದು ಅಂದರೆ ಕಾನ್ಸ್ಟಿಟ್ಯೂಷನಲ್ ಬೇಸ್ಡ್ ಥೆರಪಿ ಇರುತ್ತೆ ಅಂತ. ಸೊ ಈ ಜೆನೆಟಿಕ್ ಸಿಮಿಲಿಮಮ್ ನಾವು ಏನು ಹೇಳ್ತೀವಿ, ಸೊ ಮಯಾಸ್ಮೆಟಿಕ್ ಜೆನೆಟಿಕ್ ಸಿಮಿಲಿಮಮ್ ಅಂತ. ಸೊ ಈ constitutional therapy, see it is depending on the person and on the impact of the disease on the person. So ಒಬ್ರೊಬ್ರಿಗೂ ಬೇರೆ ಬೇರೆ ಇಂಪ್ಯಾಕ್ಟ್ ಇರುತ್ತೆ, ಐದು ಬೆರಳು ಒಂದೇ ಸಮ ಇರಲ್ಲ. ಸೊ ಅವರಲ್ಲಿ sugar levels definitely one two fifty ಎಲ್ಲರದಲ್ಲಿ ಇದ್ದರೆ ಸಹ ಅವ್ರ ಇಂಪ್ಯಾಕ್ಟ್ ಬೇರೆ ಇರುತ್ತೆ.
ಹೌದು.
ಮತ್ತು ಸಾಕಷ್ಟು ಜನಕ್ಕೆ ಡೆಫಿನೆಟ್ಲಿ ನಾವು ಕೌನ್ಸಿಲಿಂಗು ಮ್ಯಾನೇಜ್ಮೆಂಟು ಮಾಡಲೇಬೇಕಾಗುತ್ತೆ ಅಂತ. ಸೊ ಈ ಕಾನ್ಸ್ಟಿಟ್ಯೂಷನಲ್ ಥೆರಪಿ ಕೊಟ್ಟ ನಂತರ ಅಡ್ವಾಂಟೇಜ್ ಏನಂದರೆ ಇದ್ರದ್ದು ಒಂದು over long period of time ನಾವು ಹೇಳ್ತೀವಿ ಹೋಮಿಯೋಸ್ಟೇಸಿಸ್ ಅಂದರೆ ಶುಗರ್ ಲೆವೆಲ್ಸ್ ಕಂಟ್ರೋಲ್ಗೆ ಬರ್ತಾ ಇರುತ್ತೆ ಅಂತ. ಸೊ ತ್ರೀ ಹಂಡ್ರೆಡಿಂದ ಉದಾಹರಣೆ ಟೂ ಫಿಫ್ಟಿ, ಟೂ ಫಿಫ್ಟಿಯಿಂದ ಟೂ ಹಂಡ್ರೆಡ್ ಮತ್ತು ಒನ್ ಸೆವೆಂಟಿ ಈ ರೇಂಜಸ್ಗೆ ಗ್ರ್ಯಾಜುವಲಿ ಕಡಿಮೆ ಆಗ್ತಾ ಬರ್ತಾ ಇರುವಂಥದ್ದು. ಆ್ಯಂಡ್ ಶುಗರ್ ಲೆವೆಲ್ಸ್ ಕಂಟ್ರೋಲ್ಗೆ ಆಗ್ತಾ ಬಂತ ಅಂದರೆ ಕಾಂಪ್ಲಿಕೇಶನ್ಸು ಕೂಡ ಡೆಫಿನೆಟ್ಲಿ ಅವಾಯ್ಡ್ ಆಗ್ತಾ ಇರುವಂಥದ್ದು. ಮತ್ತು diabetes ಆಗ ಇಂದ ಡೆಫಿನೆಟ್ಲಿ ಆಗಿರುವಂಥದ್ದು ಒಂದು ಕಾಂಪ್ಲಿಕೇಶನ್ಸ್ ಅಂದರೆ ಅದರಲ್ಲಿ ನ್ಯೂರೈಟಿಸ್ ಆಗಿರ್ಬೋದು, ನ್ಯೂರೋಪಥಿ ಆಗಿರ್ಬೋದು, ಅವರಲ್ಲಿ ಡೆಫಿನೆಟ್ಲಿ ಬೇರೆ ಕಾಂಪ್ಲಿಕೇಶನ್ಸ್ ಸ್ಕಿನ್ ಇನ್ಫೆಕ್ಷನ್ಸ್ ಆಗಿರುವಂಥದ್ದು ಅಥವಾ ಏನು ರಿಪೀಟೆಡ್ ಆಗಿ ಇನ್ಫೆಕ್ಷನ್ಸ್ ಆಗುವಂಥದ್ದು, ಅದೆಲ್ಲ ಡೆಫಿನೆಟ್ಲಿ ಹೋಮಿಯೋಪತಿಯಿಂದ ಡೆಫಿನೆಟ್ಲಿ ತುಂಬಾ ಚೆನ್ನಾಗಿ ಕಂಟ್ರೋಲ್ ಮಾಡ್ಬೋದು. ಆ್ಯಂಡ್ ನಾವು ರೆಗ್ಯುಲರ್ ಟಚಪ್ ಕೂಡ ಮಾಡ್ತೀವಿ, ಅಂದರೆ ಮಂತ್ಲಿ ಒನ್ಸ್ ಅಥವಾ two months once definitely regular touch-up ಇರುತ್ತೆ. ಕೌನ್ಸಿಲಿಂಗ್, ಮ್ಯಾನೇಜ್ಮೆಂಟ್ ಇದೆಲ್ಲ ಡೆಫಿನೆಟ್ಲಿ ಹೋಲಿಸ್ಟಿಕಲಿ ಅಪ್ರೋಚ್ ಒಳಗಡೆ ನಾವು ಕೊಡ್ತೀವಿ ಹೋಮಿಯೋಕೇರ್ ಒಳಗಡೆ.
ಡಾಕ್ಟರ್, ಈಗ ಒಂದ್ಸಲ ಶುಗರ್ ಬಂದ್ಬಿಟ್ರೆ ಲೈಫ್ ಲಾಂಗ್ ಅದು ಹಾಗೆ ಕ್ಯಾರಿ ಫಾರ್ವರ್ಡ್ ಆಗುತ್ತಾ? ಹೌದು, ನೀವು ಚಿಕಿತ್ಸೆ ಕೊಡ್ತೀವಿ ಈ ಥರ ಅಂತ ನೀವು ಹೇಳ್ತಾ ಇದ್ರಿ, ಶುಗರ್ ಲೆವೆಲ್ ಕಡಿಮೆ ಮಾಡ್ಬೋದು ಅಂತ ಹೇಳ್ತಾ ಇದ್ವಿ. ಸಂಪೂರ್ಣವಾಗಿ ಕಡಿಮೆ ಆಗೋದಿಲ್ವಾ? ನನಗೆ ಶುಗರೇ ಇಲ್ಲ ಅಪ್ಪ ಅಂತ ಹೇಳ್ಕೊಳ್ಳೋದಕ್ಕಾಗೋದೇ ಇಲ್ವಾ ಒಂದ್ಸಲ ಶುಗರ್ ಬಂದ್ಬಿಟ್ರೆ ಅಂತ?
ಸೊ ಈಗ ನಾರ್ಮಲ್ ಮನುಷ್ಯದಲ್ಲಿನೂ ಶುಗರ್ ಬೇಕಲ್ಲ. ಸೊ I think definitely ಒಂಥರ ನಾವು ಹೇಳುವಂಥದ್ದು ಶುಗರ್ ಬಂದ ನಂತರ ಬರೀ ನಮ್ಮ ಎಚ್ಚರ ಆಗುತ್ತೆ ಅಂತ. So we become a little aware ಅಂತ. ಸೊ ಅದರಲ್ಲಿ ಏನೋ ಸಾಕಷ್ಟು ಜನ ನಮ್ಮ ಕಡೆ ಇದ್ದಾರೆ, ಅಂದರೆ ಬಾರ್ಡರ್ ಲೆವೆಲ್ಸಲ್ಲಿ ಅಥವಾ ಬಾರ್ಡರ್ ಲೈನ್ ಒಳಗಡೆ ಇದೆ, ಅವ್ರಿಗೆ ಟ್ಯಾಬ್ಲೆಟ್ಸ್ ಒಳಗಡೆ ಇತ್ತು ಅಥವಾ ಬೇರೆ ಏನದು ತೊಗೊಳ್ತಾ ಇತ್ತು. ಸೊ ಈಗ ಬರ್ತಾ ಬರ್ತಾ ಅವರು you know they have gradually come down and you know diabetes reversal ಮಾಡಿ ಡೆಫಿನೆಟ್ಲಿ ಬಾರ್ಡರ್ ಲೈನ್ ಒಳಗಡೆ ಬಂದಿದೆ. ಸೊ ಬರೀ ಡಯಟ್ ಮತ್ತು ಲೈಫ್ ಸ್ಟೈಲ್ ನಾವು ಏನು ಹೇಳ್ತೀವಿ ಅದ್ರ ಮೂಲಕನೇ ಅವರು ಮ್ಯಾನೇಜ್ ಮಾಡ್ತಾ ಇರುವಂಥದ್ದು. ದೈನಂದಿನ ಜೀವನ ಒಳಗಡೆ ಏನೋ ಡೇ ಟು ಡೇ ಆ್ಯಕ್ಟಿವಿಟೀಸ್ ಒಳಗಡೆ ಸ್ಟ್ರಿಕ್ಟ್ ಡಯಟ್, ರೆಗ್ಯುಲರ್ ಎಕ್ಸಸೈಸ್ ಮಾಡ್ಕೊಂಡು ಮೇಂಟೈನ್ ಮಾಡಿದ್ದಾರೆ. ಸೊ ಈ ಥರ ಅವಕಾಶ ಕೂಡ ಇದೆ ಅಂತ. ಸೊ ಎಲ್ಲರದಲ್ಲಿ ಚಿಕಿತ್ಸೆ ಲಭ್ಯ ಇರುತ್ತೆ ಅಥವಾ ಡೆಫಿನೆಟ್ಲಿ ಚಿಕಿತ್ಸೆಗೆ ಅವಶ್ಯಕತೆ ಇರುತ್ತೆ ಹೇಳೋದು ಕಷ್ಟ ಆಗುತ್ತೆ. ಸೊ ಬಾರ್ಡರ್ ಲೈನ್ ಕೇಸಸ್ ಒಳಗಡೆ ವಿತ್ ಡಯಟ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಆಗುತ್ತೆ, yes, but in certain cases ಅಂತ ಅವ್ರಿಗೆ ಸೂಪರ್ವಿಷನ್ ಮಾಡಿ ಅಂದರೆ ಔಷಧಿ ಕೊಡುವಂಥದ್ದು ಮತ್ತು ಎಷ್ಟು ದಿನದಿಂದ ಇದೆ, ಹೇಗೆ ಬಂತು. ಸೊ ಈಗ ಉದಾಹರಣೆ ಈಗ ಶುಗರ್ ಲೆವೆಲ್ಸ್ ಪ್ರೆಗ್ನೆಂಟ್ ಟೈಮ್ ಒಳಗಡೆ ಬಂತ ಅಂದರೆ ಅವ್ರಿಗೆ ಸಮಸ್ಯೆ ಸ್ವಲ್ಪ ಜಾಸ್ತಿ ಇರುತ್ತೆ, ಇಂಪ್ಯಾಕ್ಟ್ ಜಾಸ್ತಿ ಇರುತ್ತೆ. ಸೊ ಅವ್ರಿಗೆ ಥೆರಪಿ ಅಥವಾ ಟ್ರೀಟ್ಮೆಂಟ್ಸ್ ಎಲ್ಲ ತುಂಬ ದಿವಸ ಕಂಟಿನ್ಯೂಸ್ ಮಾಡಲೇಬೇಕಾಗುತ್ತೆ. ಅಥವಾ ತುಂಬ ದಿನದಿಂದ ಇರುವಂಥದ್ದು ಅವ್ರಿಗೆ ಶುಗರ್ ಲೆವೆಲ್ಸ್ ಫ್ಲಕ್ಚುಯೇಷನ್ ಬರ್ತಾ ಇದ್ದರೆ ಅದಕ್ಕೆ ಬೇರೆ ಥೆರಪಿ ಬೇಕಾಗುತ್ತೆ. ಸೊ ಫ್ಯೂ ಕೇಸಸಲ್ಲಿ ಡಿಪೆಂಡಿಂಗ್ ಆನ್ their immunity, ಅವ್ರು ತಡ್ಕೊಳ್ಳೋ ಶಕ್ತಿಯ ಮೇಲೆ, ಅವ್ರ ರೋಗ ನಿರೋಧಕ ಶಕ್ತಿಯ ಮೇಲೆ, ಅವ್ರ ಇನ್ಸುಲಿನ್ ಲೆವೆಲ್ಸ್ ಮೇಲೆ ಡೆಫಿನೆಟ್ಲಿ ಡಿಪೆಂಡ್ ಆಗ್ತಾ ಬರ್ತಾ ಇರುತ್ತೆ.
ಎಸ್ ಡಾಕ್ಟರ್, ನೀವು ಹೇಳ್ತಾ ಇದ್ರಿ ಈಗ ಪ್ರೆಗ್ನೆನ್ಸಿ ಟೈಮಲ್ಲಿ ಶುಗರ್ ಬಂದ್ಬಿಟ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಸೊ ಅವ್ರಿಗೆ ಶುಗರೇ ಇರೋದಿಲ್ಲ, ಬಟ್ ಆ ಸ್ಟೇಜಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಶುಗರ್ ಬಂದ್ಬಿಟ್ರೆ ಅದು ಮಗುಗೂ ಕೂಡ ಕ್ಯಾರಿ ಫಾರ್ವರ್ಡ್ ಆಗುತ್ತಾ ಆ ಸಂದರ್ಭದಲ್ಲಿ ಅಂತ?
ಖಂಡಿತ. ಸಿ ಈಗ You know definitely one genetic factor ಅಂತೂ ನಾವು ನೋಡೇ ನೋಡ್ತೀವಿ. ಸೊ ಇಮಿಡಿಯೇಟ್ ಆಗಿ you know definitely ತಾಯಿಯಿಂದ ಮಗುಗೆ ಒಂಥರ ಕಂಟೇಜಿಯಸ್ ಡಿಸೀಸ್ ಥರ ಇಲ್ಲ ಅದು. ಸೊ ಅಂದರೆ ಒಂದು ಸಾಂಕ್ರಾಮಿಕ ರೋಗ ಥರ ಆ ಥರ ಖಂಡಿತವಾಗ್ಲೂ ಇಲ್ಲ ಅಂತ.
ಹ್ಮ್ ಹ್ಮ್ ರೋಗ ಅಲ್ಲ.
ಸೊ ಡೆಫಿನೆಟ್ಲಿ ಮಗುಗೆ ಡೆಲಿವರಿ ಆದ ನಂತರ ಅಥವಾ ಮಗುಗೆ ಆಫ್ಟರ್ ಡೆಲಿವರಿ, ಪೋಸ್ಟ್ ಡೆಲಿವರಿ ಅದು ಮ್ಯಾನೇಜ್ಮೆಂಟ್ ಇರುತ್ತೆ ಅಥವಾ ಬಂದಿದೆಯೇ ಇಲ್ವೋ ಅದನ್ನು ರೆಗ್ಯುಲರ್ ಟಚಪ್ ಇರುತ್ತೆ ಅಂತ. ಸೊ ಬಟ್ ಶುಗರ್ ಸಂದರ್ಭದಲ್ಲಿ ಡೆಫಿನೆಟ್ಲಿ gestational diabetes ನಾವು ಏನು ಹೇಳ್ತೀವಿ, ಸೊ ಪೇಷಂಟ್ಸ್ ಬಂದುಬಿಟ್ಟು ಹೇಳ್ತಾರೆ ಮುಂಚೆ ನನಗೆ ಇರಲಿಲ್ಲ ಡಾಕ್ಟರ್, ಬಟ್ ಪ್ರೆಗ್ನೆಂಟ್ ಟೈಮ್ ಒಳಗಡೆ ಕಂಡು ಬಂತು. ಯಾಕೆಂದರೆ ಪ್ರೆಗ್ನೆನ್ಸಿ ಟೈಮ್ ಒಳಗಡೆ ಡೆಫಿನೆಟ್ಲಿ ಮೆಟಬಾಲಿಕ್ ಚೇಂಜಸ್ ಇರುತ್ತೆ ಅಂತ. ಸೊ ಅದರಿಂದ ಮೇ ಬಿ ಅಬಾರ್ಷನ್ಸ್ ಆಗೋ ಸಾಧ್ಯತೆ ಇರುತ್ತೆ, ಅಂದರೆ ಮಗು ಮೇಲೆ ಇಂಪ್ಯಾಕ್ಟ್ ಆಗೋ ಸಾಧ್ಯತೆ ಇರುತ್ತೆ, ಮಗು ಡೆತ್ ಆಗೋ ಸಾಧ್ಯತೆ ಇರುತ್ತೆ, ತಾಯಿಗೆ ಕ್ಲಾಮ್ಸ್ ಯುನೋ ಬರ್ಬೋದು, ಅಂದರೆ ಪ್ರೀ ಕ್ಲಾಮ್ಶಿಯಾ ಹೇಳ್ತೀವಿ, ಅಂದರೆ ಸೊ ಕನ್ವಲ್ಷನ್ಸ್ ನಾವು ಹೇಳ್ತೀವಿ ಅಂತ, ಸೀಜರ್ಸ್. ಸೊ ಈ ಥರ ಯುನೋ ಡಯಾಬಿಟೀಸಿಂದ ಕಾಂಪ್ಲಿಕೇಶನ್ಸ್ ಆಗುವಂಥದ್ದು. ಸೊ gestational diabetes ಅಥವಾ ಪ್ರೆಗ್ನೆಂಟ್ ಟೈಮ್ ಒಳಗಡೆ diabetes ಆಗ್ತಪ್ಪಂತ ಅಂದರೆ ಖಂಡಿತವಾಗ್ಲೂ ನೆಗ್ಲೆಕ್ಟ್ ಮಾಡಬಾರ್ದು. ಸೊ ಅವ್ರು ವೈದ್ಯ ಏನು ಹೇಳಿರ್ತಾರೆ ಅದನ್ನು ಕರೆಕ್ಟ್ ನೀಟಲ್ಲಿ ಫಾಲೋ ಮಾಡಿಸ್ತಾ ಬಂತ ಅಂದರೆ after delivery, post delivery few ಪೀಪಲಲ್ಲಿ ನಾವು ನೋಡಿದ್ದೀವಿ ಅಂದರೆ ಸ್ಪಾಂಟೇನಿಯಸ್ ರೆಮಿಷನ್ ಆಗುತ್ತೆ. ಅಂದರೆ ಯುನೋ ಆಫ್ಟರ್ ಡೆಲಿವರಿ ತಾನಾಗೆ ಏನೋ ಶುಗರ್ ಲೆವೆಲ್ಸ್ ಬಾರ್ಡರ್ ಲೈನ್ ಬಂದುಬಿಟ್ಟು ಕಂಟ್ರೋಲ್ ಬಂದುಬಿಡುತ್ತೆ ಅಂತ. ಬಟ್ ಫ್ಯೂ ಕೇಸಸಲ್ಲಿ ಚಿಕಿತ್ಸೆ ಹ್ಯಾಸ್ ಟು ಬಿ ಗಿವನ್, ಅಂದರೆ ಅದು ತುಂಬ ದಿವಸ ಕೊಡಲೇಬೇಕಾಗತ್ತೆ ಅಂತ ನಾವು ಹೇಳ್ತೀವಿ.
ಓಕೆ, ಈಗ ಈ diabetes ಇತ್ತೀಚಿನ ದಿನಗಳಲ್ಲಿ ಯಾರಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ ಡಾಕ್ಟರ್?
ಸೊ ನಾವು ಈ ಥರ ಸ್ಟ್ಯಾಟಿಸ್ಟಿಕಲ್ ಖಂಡಿತವಾಗ್ಲೂ.
ಅಂದರೆ ಯಾವ ಏಜ್ ಅವ್ರಿಗೆ ಅಂತ?
ಸೊ ಈಗ ಮುಂಚೆ ಆದರೆ ಏಜ್ ಡಿಫ್ರೆನ್ಸಿಯೇಷನ್ ಇತ್ತು ಅಂದರೆ, ಬಟ್ ಇತ್ತೀಚೆಗೆ ಯುನೋ ಡೆಫಿನೆಟ್ಲಿ ಸ್ಟ್ರೆಸ್ ಎಲ್ಲ ಕಡೆ ಹೆಚ್ಚಾಗ್ತಾ ಇರೋದು.
ಹೌದು. ಹ್ಮ್
ಸೊ ಯುನೋ ಮೇ ಬಿ ನಾವು ನೋಡ್ತೀವಿ ಒತ್ತಡ, ಫಿಸಿಕಲ್ ಒತ್ತಡ ಕೂಡ ಜಾಸ್ತಿ ಆಗ್ತಾ ಇದೆ. ಅಂದರೆ ನೈಟಲ್ಲಿ ಎಚ್ಚರ ಇರುವಂಥದ್ದು, ಕೆಲಸ ಸಂದರ್ಭದಲ್ಲಿ ದಿನನಿತ್ಯ ಯುನೋ ಡೆಫಿನೆಟ್ಲಿ ನಿದ್ರೆ ಮಾಡುವಂಥದ್ದು. ಸೊ ಇದರಲ್ಲಿ ಹಾರ್ಮೋನಲ್ ಚೇಂಜಸ್ ಆಗ್ತಾ ಇರುವಂಥದ್ದು.
ಹ್ಮ್
ಸೊ ಇದು ಒಂಥರ ಫಿಸಿಕಲ್ ಒತ್ತಡ. ಸೊ ಈ ಥರ ಏಜ್ ಕ್ಲಾಸಿಫಿಕೇಷನ್ ಅಥವಾ ಜೆಂಡರ್ ಕ್ಲಾಸಿಫಿಕೇಷನ್ ಇತ್ತೀಚೆಗೆ ಇರೋದಿಲ್ಲ ಅಂತ. ಸೊ ಗಂಡು ಮಕ್ಕಳಾಗಿರ್ಬೋದು, ಯುನೋ ಹೆಂಗಸರಲ್ಲಿ ಆಗಿರ್ಬೋದು, ಪ್ರಾಬಬ್ಲಿ ಚಿಲ್ಡ್ರನ್ಸಲ್ಲಿ ಆಗಿರ್ಬೋದು.
ಓಕೆ. ಹ್ಮ್
ಬಟ್ ಚಿಲ್ಡ್ರನಲ್ಲಿ ಕಂಡು ಬರಬೇಕು ಅಂದರೆ ಆ ಜೆನೆಟಿಕ್ ಫ್ಯಾಕ್ಟರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಸ್ಟ್ರಾಂಗ್ ಜೆನೆಟಿಕ್ ಫ್ಯಾಕ್ಟರ್.
ಹ್ಮ್ ಹ್ಮ್
ಅಥವಾ ಅವ್ರಿಗೆ ಸೋಷಿಯೋ ಎಕನಾಮಿಕ್ ಸ್ಟ್ರಾಟಾ ಯಾವ ರೀತಿ ಇದೆ, ಅಂದರೆ ಅವ್ರಿಗೆ ಪೌಷ್ಟಿಕಾಂಶ ಸಿಗ್ತಾ ಇದೆಯಾ ಇಲ್ವೋ ಅಂತ. So maybe malnutrition, malnourished ಇರುವಂಥದ್ದು, ಪೌಷ್ಟಿಕಾಂಶ ಸಿಕ್ಕಿಲ್ಲ, ಸೊ ದೇಹ ಒಳಗಡೆ ಒತ್ತಡ ಆಯಿತು ಅಥವಾ ಪ್ರಾಬ್ಲಿ ಫಿಸಿಕಲ್ ಸ್ಟ್ರೈನ್ ಆಯಿತು ಅಂದರೆ, ಸೊ ಆ ಟೈಮ್ ಒಳಗಡೆ ಕೂಡ ಉಲ್ಬಣೆ ಆಗೋ ಸಾಧ್ಯತೆ ಡೆಫಿನೆಟ್ಲಿ ಇರುತ್ತೆ ಅಂತ. ಬಟ್ ಯುನೋ ಯಂಗರ್ ಜನ್ರೇಷನ್ಸಲ್ಲಿ twenty five twenty six years ಕಂಡು ಬರ್ತಾ ಇದೆ, ಮಿಡಲ್ ಏಜಸಲ್ಲಿ ಹೆಚ್ಚಾಗ್ತಾ ಇರೋದು. ಆ್ಯಂಡ್ ಅಫ್ಕೋರ್ಸ್ ಓ ಓಲ್ಡರ್ ಪೀಪಲಲ್ಲಿ ಅಂದರೆ ವೃದ್ಧಾಪ್ಯದಲ್ಲಿ ಕೂಡ ಡೆಫಿನೆಟ್ಲಿ ಒಂದು ಐವತ್ತು ನಂತರ ಕಂಡು ಬರ್ತಾ ಇದೆ ಅಂತ ನಾವು ಹೇಳ್ತೀವಿ.
ಓಕೆ, ಈ ಶುಗರ್ನಿಂದ ಬೇರೆ ಬೇರೆ ಸೈಡ್ ಎಫೆಕ್ಟ್ಸ್ ಎಲ್ಲ ಏನೇನಿದೆ ಅಂತ?
ಸೊ ಈಗ ಶುಗರ್ ಬ್ಲಡ್ ಒಳಗಡೆ ಇರುತ್ತೆ ಆ್ಯಂಡ್ ಡೆಫಿನೆಟ್ಲಿ ಈ ರಕ್ತ ನಮಗೆ ಎಲ್ಲ ಕಡೆ ಸಪ್ಲೈ ಆಗುವಂಥದ್ದು.
ಹ್ಮ್
ಸೊ ಅದರಿಂದ ನಾವು ಕಿಡ್ನಿ ಒಳಗಡೆ ಯುನೋ ವೈಫಲ್ಯ ವೈಫಲ್ಯತೆ ಉಂಟಾಗೋ ಸಾಧ್ಯತೆ ಅತಿ ಹೆಚ್ಚಿರುತ್ತೆ. ಸೊ ಕಿಡ್ನಿ ಕಾಂಪ್ಲಿಕೇಶನ್ಸ್ ಕಂಡು ಬರ್ಬೋದು ಅಂತ.
ಹ್ಮ್
ಸೊ ಅವರಲ್ಲಿ ಡೆಫಿನೆಟ್ಲಿ ಒಂದು ಕಿಡ್ನಿ ಫಂಕ್ಷನಿಂಗ್ ಕೆಟ್ಟು ಹೋಗ್ತಾ ಬರ್ತಾ ಇರುತ್ತೆ. ಸೊ ಕಿಡ್ನಿದು ಟಾಕ್ಸಿನ್ ಸಿಕ್ರೀಷನ್ ಫಂಕ್ಷನಿಂಗ್ ಇರುವಂಥದ್ದು. ಸೊ ಕಿಡ್ನಿ ಫೇಲಿಯರ್ ಆದಾಗ ಟಾಕ್ಸಿನ್ಸ್ ಎಲ್ಲ ಬಿಲ್ಡಪ್ ಆಗುತ್ತೆ. So B U N creatinine levels ಹೆಚ್ಚಾಗ್ತಾ ಇರುವಂಥದ್ದು. ನಂತರ ನಾನು ಕಣ್ ಕಾಂಪ್ಲಿಕೇಶನ್ಸ್ ನೋಡ್ತೀವಿ ಅಂದರೆ ಸೊ ಡಯಾಬಿಟಿಕ್ ರೆಟೈನೋಪಥಿ ನಾವು ಹೇಳ್ತೀವಿ ಅಂತ. ಸೊ ಇದು ನಾವು ಕಣ್ಣು ಮಂಜಾಗುವಂಥದ್ದು ಅಥವಾ ಗ್ಲೂಕೋಸ್ ಮಾಲಿಕ್ಯೂಲ್ಸ್ ಲೆನ್ಸ್ ಒಳಗಡೆ ಡಿಪಾಸಿಟ್ ಆಗ್ತಾ ಬಂತ ಅಂದರೆ ಡೆಫಿನೆಟ್ಲಿ ಡ್ಯಾಮೇಜ್ ಮಾಡುತ್ತೆ, ಲೆನ್ಸ್ನ ಡ್ಯಾಮೇಜ್ ಮಾಡಿಬಿಡುತ್ತೆ ಕಣ್ಣು ಲೆನ್ಸ್ನ. ಸೊ ಇದನ್ನು ನಾವು ರೆಟೈನೋಪಥಿ, ಆಪ್ಥಾಲ್ಮೋಪಥಿ ಹೇಳ್ತೀವಿ. ಇದು ಆಗೋ ಸಾಧ್ಯತೆ ಇರುತ್ತೆ. ಮತ್ತು ನ್ಯೂರೈಟಿಸ್ ಅಥವಾ ನ್ಯೂರೋಪತಿ ಹೇಳ್ತೀವಿ ಅಂದರೆ ಸೊ ಅವ್ರಿಗೆ ಅಂಗಾಲೂರಿ ಜೊತೆ ಡೆಫಿನೆಟ್ಲಿ ಸ್ವಾಧೀನ ಇರೋದಿಲ್ಲ, ನಮ್ನೆಸ್ ಇರುವಂಥದ್ದು. ಸೊ ಅವ್ರು ಯಾವ ಕಡೆ ಓಡಾಡ್ತಾ ಇರ್ತಾರೆ ಅವ್ರಿಗೆ ಗೊತ್ತಾಗೋದಿಲ್ಲ ಏನೋ ಒಂದು ಗಾಯ ಆಗಿದೆ ಅಥವಾ ಸ್ಕ್ರ್ಯಾಚ್ ಆಗಿದೆ, ಇಂಜುರಿ ಆಗಿದೆ. ಸೊ because of sugar ಜಾಸ್ತಿ ಇರೋದ್ರಿಂದ ಅಥವಾ ಅನ್ಕಂಟ್ರೋಲ್ಡ್ ಇರೋದ್ರಿಂದ ಇನ್ಫೆಕ್ಷನ್ಸ್ ಬಹು ಬೇಗ ಆಗುತ್ತೆ. ಸೊ ಅಲ್ಸರ್ ತೆಡ್ಕೊಳ್ಳೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಡಿಲೇಡ್ ವೂಂಡ್ ಹೀಲಿಂಗ್ ಆಗುತ್ತೆ. ಡಯಾಬಿಟಿಕ್ ಫುಟ್, ಡಯಾಬಿಟಿಕ್ ಅಲ್ಸರ್ ಆಗೋ ಸಾಧ್ಯತೆ ಅತಿ ಹೆಚ್ಚಿರುತ್ತೆ ಅಂತ. ಮತ್ತು ಯುನೋ ಇನ್ಫೆಕ್ಷನ್ಸ್ ಕೂಡ ರಿಪೀಟೆಡ್ ಆಗಿ ಆಗ್ತಾ ಇರುವಂಥದ್ದು. ಸೊ ಇದು ಒಂಥರ ಕಾಂಪ್ಲಿಕೇಶನ್ಸ್ ನಾವು ನೋಡ್ತೀವಿ. ಸಾಕಷ್ಟು ಜನದಲ್ಲಿ ಏನೋ ಡೆಫಿನೆಟ್ಲಿ ಹಾರ್ಟ್ ಕಾಂಪ್ಲಿಕೇಶನ್ಸ್ ನೋಡಿದ್ದೀವಿ, ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಇರುವಂಥದ್ದು, ಅವರಲ್ಲಿ ಸ್ಟ್ರೋಕ್ ಬರೋ ಸಾಧ್ಯತೆ ಇರುತ್ತೆ. So uncontrolled
so severe side effects ಇದೆ ಇದರಿಂದ.
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಡೆಫಿನೆಟ್ಲಿ ಡಯಾಬಿಟಿಕ್ ಕೀಟೋ ಆಸಿಡೋಸಿಸ್ ಈ ಥರ ಯುನೋ ಒಂದು ಕಂಡೀಷನ್ ಇದೆ ಅಂದರೆ ಇದರಲ್ಲಿ ಬ್ರೈನ್ ಫಂಕ್ಷನಿಂಗ್ ಅಥವಾ ಆರ್ಗನ್ ಫಂಕ್ಷನಿಂಗ್ ಶಟ್ ಡೌನ್ ಆಗುತ್ತೆ. ಸೊ ಆ ಟೈಮ್ಗೆ ಡೆಫಿನೆಟ್ಲಿ ಅಡ್ಮಿಷನ್ ಅಥವಾ ಅಡ್ಮಿಟ್ ಮಾಡಿ ಹಾಸ್ಪಿಟ್ಲಲ್ಲಿ ಬೇರೆ ಚಿಕಿತ್ಸೆ ಕೊಡಲೇಬೇಕಾಗತ್ತೆ. ಸೊ ಇದೆಲ್ಲ ಕಾಂಪ್ಲಿಕೇಶನ್ಸ್ ಡೆಫಿನೆಟ್ಲಿ ತುಂಬಾ ಯುನೋ ಸೀರಿಯಸ್ ಅಂತ ನಾವು ನೋಡ್ತೀವಿ. And day to day practice ಒಳಗಡೆ ನ್ಯೂರೈಟಿಸ್ ಆಗಿರ್ಬೋದು, ನ್ಯೂರೋಪತಿ ಆಗಿರ್ಬೋದು, ಅದೆಲ್ಲ ಸಿಮ್ಟಮ್ಸ್ ನಾವು ಅಥವಾ ಇಂಪ್ಯಾಕ್ಟ್ಸ್ ನಾವು ಡೆಫಿನೆಟ್ಲಿ ಎಲ್ಲರದಲ್ಲಿ ಓವರ್ ಪೀರಿಯಡ್ ಆಫ್ ಟೈಮ್ ನಾವು ನೋಡೇ ನೋಡ್ತೀವಿ ಅಂತ.
ಎಸ್, ಈಗ ಈ ಶುಗರ್ನಿಂದ ಡಯಾಬಿಟಿಸ್ನಿಂದ ದೂರ ಇರಬೇಕು ಅಂತಂದರೆ ಒಬ್ಬ ಮಾನವನ ಜೀವನ ಶೈಲಿ, ಆಹಾರ ಪದ್ಧತಿ, ಲೈಫ್ ಸ್ಟೈಲ್ ಹೇಗಿರಬೇಕು ಡಾಕ್ಟರ್?
ಸೊ ಈಗ ನಾವು ಲೈಫ್ ಸ್ಟೈಲ್ಗೆ ಬಂತ ಅಂದರೆ ಡೆಫಿನೆಟ್ಲಿ ಒಂದು ಕಡೆ ಫಿಸಿಕಲ್ ಆ್ಯಕ್ಟಿವಿಟಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸ್ಟ್ರೆಸ್ನ ಕಡಿಮೆ ಮಾಡಬೇಕು ಅಂದರೆ exercise is a good stress buster ನಾವು ಹೇಳ್ತೀವಿ. ಸೊ ಅದರಲ್ಲಿ ಬ್ರಿಸ್ಕ್ ವಾಕಿಂಗ್ ಮಾಡುವಂಥದ್ದು. ಸೊ ಶುಗರ್ ಇರೋರಿಗೆ at least fifty to fifty five minutes walk ಮಾಡುವಂಥದ್ದು. ಸೊ ವಾಕಿಂಗ್ ಮಾಡಿದ ನಂತರ ಕ್ಯಾಲರೀಸ್ ಬರ್ನ್ ಆಗುತ್ತೆ, peripheral utilisation of glucose increases ಅಂತ ಆ ಟೈಮ್ಗೆ. So walking is one of the single factors. ಅಥವಾ ಯಾವುದೋ ಒಂದು ಎಕ್ಸಸೈಸ್ಗೆ ಒಳಗಾಗಬೇಕು ಅಂದರೆ ಮೇ ಬಿ ರನ್ನಿಂಗ್ಗೆ ಆಗಬೇಕು, ಜಾಗಿಂಗ್ ಮಾಡಿದ್ರೇನು ನಡೆಯುತ್ತೆ, ಅಥವಾ ಏನೋ ಒಂದು ಸ್ಪೋರ್ಟ್ ಆಡಿದ್ರೇನು ಒನ್ ಅವರ್ ನಡೆಯುತ್ತೆ ಅಂತ, ಏನು ಮೇ ಬಿ ಶಟಲ್ ಆಗಿರ್ಬೋದು, ಬ್ಯಾಡ್ಮಿಂಟನ್ ಆಗಿರ್ಬೋದು, ಅಥವಾ ಡ್ಯಾನ್ಸಿಂಗ್ ಕ್ಲಾಸಸ್. ಸೊ ಈ ಥರ ಫಿಸಿಕಲ್ ಆ್ಯಕ್ಟಿವಿಟೀಸ್ಗೆ ಒಳಗಾಗಬೇಕು. ಸ್ವಿಮ್ಮಿಂಗ್ ಇದೆ, ಸೈಕ್ಲಿಂಗ್ ಇದೆ ಅಂತ, ಇದೆಲ್ಲ ಆ್ಯಕ್ಟಿವಿಟೀಸ್ ತುಂಬಾ ಹೆಲ್ಪ್ಫುಲ್ ಆಗ್ತಾ ಬರ್ತಾ ಇರುತ್ತೆ ಇಮ್ಯುನಿಟಿ ಮೇಲ್ ಮಾಡಲಿಕ್ಕೆ, ಅದ್ರ ಜೊತೆ ಅವ್ರದ್ದು ಯುನೋ ಇನ್ಸುಲಿನ್ ಸೆನ್ಸಿಟೈಸೇಷನ್ಗೋಸ್ಕರ ಅಂತ. ಆ್ಯಂಡ್ ಅಲಾಂಗ್ ವಿತ್ that ನಾವು ನೋಡ್ತೀವಿ ಅಂದರೆ ಒಂದು ಕಡೆ ಹೆಲ್ದಿ ಮತ್ತು ಡಿಸಿಪ್ಲಿನ್ ಡಯಟ್ನ ಮೇಂಟೈನ್ ಮಾಡಲೇಬೇಕಾಗತ್ತೆ. So three squares per day ನಾವು ಹೇಳ್ತೀವಿ. ಸೊ ಎಷ್ಟು ಅವಶ್ಯಕತೆ ಇದ್ದರೆ ಅಷ್ಟೇ ತಿನ್ನುವಂಥದ್ದು. ಸೊ ಬರೀ ಯುನೋ ಸಿಹಿ ಪದಾರ್ಥನ as far as possible avoid ಮಾಡುವಂಥದ್ದು. And moderation is the key ಅಂತ. ಸೊ ಪೋರ್ಷನ್ ಸೈಜ್ ಏನಿರುತ್ತೆ ಅದು ತುಂಬ ಇಂಪಾರ್ಟೆಂಟ್. ಸೊ ಅದರಲ್ಲಿ ನಾವು ಫ್ಯೂ ಫುಡ್ಸ್ ನೋಡಿದ್ದೀವಿ ಅಂದರೆ ಸಿರಿಧಾನ್ಯ ಅಂತ ನಾವು ನೋಡ್ತೀವಿ. ಸೊ ಫೈಬರ್ ಕಂಟೆಂಟ್ ಹೆಚ್ಚಿರೋದ್ರಿಂದ ಯುನೋ ಇನ್ಸುಲಿನ್ ಸಿಕ್ರೇಷನ್ಸ್ ಅಥವಾ ಇನ್ಸುಲಿನ್ ಸೆನ್ಸಿಟೈಸೇಷನ್ ಆಗ್ತಾ ಬರ್ತಾ ಇರುತ್ತೆ. ಸೊ ಇದು ಹೆಲ್ಪ್ ಆಗುವಂಥದ್ದು ಶುಗರ್ ಲೆವೆಲ್ಸ್ನ ಕಂಟ್ರೋಲ್ ಮಾಡಲಿಕ್ಕೆ. ಸೊ ಸೊಪ್ಪುಗಳು, ತರಕಾರಿಗಳು, as far as possible processed ಫುಡ್ನ ಜಂಕ್ ಫುಡ್ನ ಅಥವಾ ಕಾರ್ಬೋನೇಟೆಡ್ ಯುನೋ ಬೆವರೇಜಸ್ನ definitely as far as possible avoid ಮಾಡಲೇಬೇಕಾಗುತ್ತೆ ಅಂತ, because this definitely causes insulin resistance ಅಂತ ನಾವು ನೋಡುವಂಥದ್ದು over a period of time in diabetics ಅಂತ. ಆ್ಯಂಡ್ ಡೆಫಿನೆಟ್ಲಿ ಒಂದು ಕಡೆ ಹೆಲ್ದಿ ಲೈಫ್ ಸ್ಟೈಲ್ ಅಂದರೆ ಮೈಂಡು ಫ್ರೀ ಇರಬೇಕಾಗತ್ತೆ. ಸೊ ಇದಕ್ಕೆ ಮೆಡಿಟೇಷನ್, ಯೋಗ ಎಲ್ಲ ಡೆಫಿನೆಟ್ಲಿ ಹೆಲ್ಪ್ ಮಾಡ್ತಾ ಬರ್ತಾ ಇರುತ್ತೆ. ಕೆಲವು ಜನಕ್ಕೆ ಪ್ರಾಬಬ್ಲಿ ಏನು ಡೌಟ್ಸ್ ಇದ್ದರೆ ಅಥವಾ ಖಿನ್ನತೆ ಇದ್ದರೆ ಡೆಫಿನೆಟ್ಲಿ ಕೌನ್ಸಿಲಿಂಗ್ ಸೆಷನ್ಸ್ ಕೂಡ ನಡೀತಾ ಇರುತ್ತೆ. ಸೊ ಹೆಲ್ಪ್ ತಗೋಬೇಕು, ಪ್ರೊಫೆಷ್ನಲ್ ಹೆಲ್ಪ್ ತಗೋಬೇಕು ಅಂತ. ಸೊ ಡಯಟಲ್ಲಿ definitely portion size, calorie control ತುಂಬಾ ಇಂಪಾರ್ಟೆಂಟ್ ಅಂತ. So as a thumb rule, as a general rule ಅಂದರೆ ಎಲ್ಲರಿಗೂ ಒಂದೇ ಡಯಟ್ ಆಗುತ್ತೆ ಹೇಳೋದು ಕಷ್ಟ ಆಗುತ್ತೆ.
ಹ್ಮ್
ಸೊ ಒಬ್ರೊಬ್ರು ತುಂಬ ಆ್ಯಕ್ಟಿವ್ ಇರ್ತಾರೆ, ಸೊ ಅವ್ರಿಗೆ ಬೇರೆ ಥರ ಕ್ಯಾಲರೀಸ್, ಬೇರೆ ಥರ ಡಯಟ್ ಬೇಕಾಗುತ್ತೆ.
ಹೌದು.
ಸೊ ಈಗ ಉದಾಹರಣೆ, ಈಗ ಸ್ಟೇಪಲ್ ಡಯಟ್ ಇರುವಂಥದ್ದು ರೈಸ್ ಅಂತ. ಸೊ ರೈಸ್ ತಿನ್ನಲೇಬಾರ್ದು ಅಂತ ಅಲ್ಲ, ಬಟ್ ಈ ಕಾರ್ಬ್ಸ್ನ ಡೆಫಿನೆಟ್ಲಿ.
ಎಸ್, ನಾನು ಈ ಕ್ವಶನ್ ಮರ್ತೋಗಿದ್ದೆ ಡಾಕ್ಟರ್. ಶುಗರ್ ಇರೋರು ರೈಸ್ ತಿನ್ನಬಾರ್ದು ಅಂತ ಎಲ್ಲರ ಬಾಯಲ್ಲೂ ಇದು ಬಂದೇ ಬರುತ್ತೆ. ನಿಜಕ್ಕೂ ಶುಗರ್ ಇರೋರು ರೈಸ್ ತಿನ್ನಲೇಬಾರ್ದಾ ಅಂತ?
ಸಿ, ಈಗ ರೈಸ್ ಬೇಸಿಕ್ ಕಂಟೆಂಟ್ ಇರುವಂಥದ್ದು ಕಾರ್ಬ್ಸ್ ಅಂತ. ಸೊ ಯುನೋ ಕಾರ್ಬೋಹೈಡ್ರೇಟ್ಸು ನಮಗೆ ಬೇಕಾಗುತ್ತೆ, because rice also has vitamin B twelve ಅದೆಲ್ಲ ಇರುತ್ತೆ, ಅದರಲ್ಲಿ ವಿಟಮಿನ್ಸ್ ಇರುತ್ತೆ ಅಂತ.
ಹ್ಮ್
ಸೊ ನಮಗೆ ರೈಸ್ ಮಾಡ್ರೇಷನ್ ಮಾಡಲೇಬೇಕಾಗುತ್ತೆ ಅಂತ.
ಹ್ಮ್ ಹ್ಮ್
ಸೊ ಮೂರು ಹೊತ್ತು ರೈಸ್ ತಿಂದರೆ ಡೆಫಿನೆಟ್ಲಿ ಕಷ್ಟ ಆಗುತ್ತೆ. So you know healthy choice of food ನಾವು ಹೇಳ್ತೀವಿ.
hmm
ಸೊ ಶುಗರ್ ಲೆವೆಲ್ಸ್ ಕಂಟ್ರೋಲ್ಗೆ ಬಂತ, ನಿಮ್ಮ sugar levels at least post prandial levels you know one seventy ಇದ್ದರೆ, ಒನ್ ಸಿಕ್ಸ್ಟಿ ಇದ್ದರೆ, ಒನ್ ಏಯ್ಟಿ ಇದ್ದರೆ, ಸೊ ಡಾಕ್ಟರ್ ನಿಮಗೆ ಹೇಳ್ತಾರೆ ಒನ್ ಹೊತ್ತು ಒನ್ ಬೌಲ್ ಆಫ್ ರೈಸ್ ಮಧ್ಯಾಹ್ನ ಹೊತ್ತು ತೊಗೊಳ್ಳಿ. ಸೊ ರಾತ್ರಿ ಹೊತ್ತು as far as possible you know maybe ಇದು ಗೋಧಿ ಉಪಯೋಗಿಸುವಂಥದ್ದು ಅಥವಾ ಜೋಳದ್ದು ಯುನೋ ಚಪ್ಪ ರಾಗಿ ಉಪಯೋಗಿಸುವಂಥದ್ದು.
ಓಕೆ. ಹ್ಮ್ ರಾಗಿ. ಹ್ಮ್
ಸೊ ಈ ಥರ ಅಂತ. So variety is the key ಅಂತ, ಆ್ಯಂಡ್ ಹೆಲ್ದಿ ಚಾಯ್ಸಸ್ ನಾವು ಹೇಳ್ತೀವಿ. ಸೊ ರೈಸ್ ತಿನ್ನಲೇಬಾರ್ದು ಅಂತ ಅಲ್ಲ, ಸೊ ಅದರಲ್ಲಿ ಗುಡ್ ಕಾರ್ಬ್ಸ್ ಕೂಡ ಇರುತ್ತೆ ಅಂದರೆ. ಸೊ ಈಗ ಉದಾಹರಣೆ, ಈಗ ಆ್ಯಪಲ್ ತೊಗೊಂಡ್ರೆ it is a good carb ನಾವು ಹೇಳ್ತೀವಿ ಅಂತ.
ಹ್ಮ್
So one apple a day ಏನು ತೊಂದರೆ ಆಗೋದಿಲ್ಲ ಅಂತ. So depending on your sugar levels, your sugar control levels ಅಂತ ವೈದ್ಯ ನಿಮಗೆ ಅಡ್ವೈಸ್ ಮಾಡ್ತಾರೆ. ಸೊ ವೈದ್ಯ ಸಲಹೆ ಇಲ್ದೇನೆ ಏನೂ ಚೇಂಜಸ್ ಮಾಡೋಕ್ಕೆ ಹೋಗಬೇಡಿ.
ಎಸ್ ಡಾಕ್ಟರ್, ಈಗ ಒಂದಷ್ಟು ವರ್ಷಗಳ ಕಾಲ ಶುಗರ್ಗೆ ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇರ್ತಾರೆ, ಬಟ್ ಕಂಟ್ರೋಲ್ಗೆ ಬರ್ತಾ ಇರಲ್ಲ, ನಾರ್ಮಲ್ ಆಗೇ ಇರುತ್ತೆ. ಬಟ್ ಅವ್ರಿಗೆ ಬೇಜಾರಾಗ್ಬಿಡುತ್ತೆ, ಎಷ್ಟು ಸಲ ಅಂತ ನಾನು ಟ್ರೀಟ್ಮೆಂಟ್ ತಗೊಳ್ಳಿ, ಎಷ್ಟು ಸಲ ಅಂತ ನಾನು ಆಸ್ಪತ್ರೆಗೆ ಬರಲಿ ಅಂತ. ಸೊ ಸ್ವೀಟ್ ತಿಂದರೆ ಶುಗರ್ ಬರುತ್ತೆ, ಸೊ ಸ್ವೀಟ್ನ ಅವಾಯ್ಡ್ ಮಾಡಿದ್ರೆ ನನಗೆ ಶುಗರ್ ಇರೋದಿಲ್ಲ ಅಂತ ತಮಗೆ ತಾವೇ ಅಂದ್ಕೊಂಡು ಸಿಹಿ ತಿಂದೇ ಬದುಕ್ತಾ ಇರೋರು ಸಾಕಷ್ಟು ಜನ ಇದ್ದಾರೆ ಅನ್ಕೋತೀನಿ. ಸೊ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಸಿ, ಈಗ ಪ್ರತಿಯೊಬ್ಬರು ವ್ಯಕ್ತಿದು ಒಂದು ಆಟ್ರಿಬ್ಯೂಟ್ಸ್ ಇರುತ್ತೆ, ಅಂದರೆ ಅವ್ರವ್ರ ಮೈಂಡ್ಸೆಟ್ ಇರುತ್ತೆ ಅಂತ. ಸೊ ಅದರಲ್ಲಿ ಸಾಕಷ್ಟು ಜನದಲ್ಲಿ ನಾವು ನೋಡಿದ್ದೀವಿ ಅಂದರೆ, ಈಗ ಟ್ರೀಟ್ಮೆಂಟ್ ಚಿಕಿತ್ಸೆ ವಿಧಾನಕ್ಕೆ ಬಂತ ಅಂದರೆ ಟ್ರೀಟ್ಮೆಂಟ್ ಒಂದು ಕಡೆ ಇರುತ್ತೆ, ಅದ್ರ ಜೊತೆ ಏನೋ ಡೆಫಿನೆಟ್ಲಿ ಲೈಫ್ ಸ್ಟೈಲ್ ಒಂಥರ ಇರುತ್ತೆ, ಆ್ಯಂಡ್ ಏನೋ ಡಯಟ್ ಒಂದು ಕಡೆ ಇರುತ್ತೆ ಅಂತ.
ಹ್ಞೂ ಹ್ಞೂ ಎಕ್ಸಾಕ್ಟ್. ಹೌದು.
ಸೊ ಈಗ ತುಂಬ ಕೇಸಸ್ ನಾವು ಸ್ಟಡಿ ಮಾಡುವಾಗ ಅದರಲ್ಲಿ ಚಿಕಿತ್ಸೆ ತೊಗೊಳ್ತಾ ಇರ್ತಾರೆ. ಸೊ ಯುನೋ ಮಾತ್ರೆ ಎಲ್ಲ ನೋಡ್ಕೊಡ್ತಾರೆ.
ಹ್ಞೂ
ಸೊ ಹಾಗಾಗಿ ಏನು ಬೇಕಾದರೆ ನಾವು ತಿನ್ಬೋದು, ತಿಂತೀವಿ, ಮಾತ್ರೆ ತೊಗೊಳ್ತಾ ಇದ್ದೀವಿ, ಅದೆಲ್ಲ ನೋಡ್ಕೊಡ್ತಾರೆ. ಅದೆಲ್ಲ ಹೇಳೋದು ಕಷ್ಟ ಆಗುತ್ತೆ ಅಂತ. ಸೊ ಚಿಕಿತ್ಸೆ ವಿಧಾನ ಮತ್ತು ಮ್ಯಾನೇಜ್ಮೆಂಟ್ ಅಂದರೆ ಸೊ ಡೆಫಿನೆಟ್ಲಿ ಲೈಫ್ ಸ್ಟೈಲ್ ಒಂದು, ಡಯಟ್ ಮೂರು ಒಟ್ಟಿಗೆ ಹೋಗಬೇಕು. So all the three should be in hand in hand ಅಂತ. ಸೊ ಬರೀ ಇದರಲ್ಲಿ ಬರೀ ಡಯಟ್ ಮಾಡ್ತಾ ಇದ್ದರೆ ಚಿಕಿತ್ಸೆ ತೊಗೊಳೋದಿಲ್ಲ ಆದ್ರೂ ಡೆಫಿನೆಟ್ಲಿ ರಿಸಲ್ಟ್ ಸಿಗೋದಿಲ್ಲ. ಅದೇ ರೀತಿ ಬರೀ ಚಿಕಿತ್ಸೆ ತೊಗೊಳ್ತಾ ಇದ್ದರೆ, ಒಳ್ಳೆ ಚಿಕಿತ್ಸೆ ಇದ್ದರೆ ಸಹ ಡೆಫಿನೆಟ್ಲಿ ಡಯಟ್ ಮತ್ತು ಲೈಫ್ ಸ್ಟೈಲ್ ಯುನೋ ಮ್ಯಾನೇಜ್ ಮಾಡಿಲ್ಲ ಅಂದರೆ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಮೂರು ಒಟ್ಟಿಗೆ ಆದರೆ ಡೆಫಿನೆಟ್ಲಿ ಔಟ್ಕಮ್ ಕೂಡ ಡೆಫಿನೆಟ್ಲಿ ಚೆನ್ನಾಗಿದೆ. ಸೊ ಮೆಜಾರಿಟಿ ಆಫ್ ಕೇಸಸಲ್ಲಿ ನಾವು ನೋಡಿದ್ದೀವಿ, ಈ ಥರ ಆ, ಮೂರು ಒಟ್ಟಿಗೆ ಮಾಡ್ತಾ ಇದ್ದರೆ you know under medical supervision ತುಂಬ ಚೆನ್ನಾಗಿ ಔಟ್ಕಮ್ಸ್ ಇದೆ ಅಂತ.
ನಿಜಕ್ಕೂ ಡಾಕ್ಟರ್, diabetes ಪ್ರಾಬ್ಲಮ್ ಇರೋರಿಗೆ ಯೂಸ್ಫುಲ್ ಆದಂತಹ ಮಾಹಿತಿಯನ್ನು ನೀವು ಕೊಟ್ರಿ ಅಂತಲೇ ಹೇಳ್ತೀನಿ. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸಿ, ಇದು ಒಂಥರ ಮಾರಣಾಂತಿಕ ಕಾಯಿಲೆ ಥರ ಡೆಫಿನೆಟ್ಲಿ ಇಲ್ವೇ ಇಲ್ಲ ಅಂತ. So it is up to us ಅಂತ. ಖಂಡಿತವಾಗ್ಲೂ ಶುಗರ್ ಇದ್ರೆ ಭಯ ಪಡುವಂಥದ್ದು, ಆತಂಕ ಪಡುವ ಅವಶ್ಯಕತೆ ಇಲ್ಲ. ಹೆಚ್ಚರ ಇದ್ದರೆ ರೆಗ್ಯುಲರ್ ಟಚಪ್ಸ್ ಇರಬೇಕು. ವೈದ್ಯ ಜೊತೆ ಒನ್ ಟೂ ಮಂತ್ಸಲ್ಲಿ ಟಚಪ್ ಇರಬೇಕು. ಅದ್ರ ಜೊತೆ diet, you know life style and regular checkups. ಅಂದರೆ ಸೊ ನಿಮ್ಮ ಶುಗರ್ ಲೆವೆಲ್ಸ್ನ ಅವೇರ್ನೆಸ್ ಮಾಡಿ, ಕಂಟಿನ್ಯೂಸ್ ಡೆಫಿನೆಟ್ಲಿ ಚೆಕಪ್ ಮಾಡಿ, ಡಿಸಿಪ್ಲಿನ್ ಡಯಟ್ ಮೂಲಕ ಶುಗರ್ನ ಡೆಫಿನೆಟ್ಲಿ ನಾವು ಟ್ರೀಟ್ ಮಾಡ್ಬೋದು, ಕಂಟ್ರೋಲ್ ಇಟ್ಕೋಬೋದು.
Thank you doctor.
ನಮಸ್ತೆ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಆರೋಗ್ಯವೇ ಭಾಗ್ಯ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.